ಓಕೆ ಮುರಳಿ, ಇವತ್ತು ನಾವು ಒಂದು ವಿಷಯದ ಬಗ್ಗೆ ಮಾತಾಡ್ಲೇಬೇಕು.
ಹ್ಮ್.
ಅದೇನಪ್ಪಾ ಅಂತಂದ್ರೆ, ತುಂಬಾ ಜನಕ್ಕೆ ಮದುವೆ ಆಗ್ತಾ ಇಲ್ಲ. ನನ್ನ ವಯಸ್ಸಿನವರು, ನನ್ಗಿಂತ ಮೀರಿದಂತ ವಯಸ್ಸಿನವರು ಕೂಡ ಮದುವೆ ಆಗ್ತಾ ಇಲ್ಲ.
ಹ್ಮ್.
ತುಂಬಾ ಜನರ ಅಳುಲೆ ಅದು, ಅಯ್ಯೋ ಮದುವೆ ಆಗ್ತಾ ಇಲ್ಲ ನನ್ಗೆ, ಏನಾಗ್ಬಿಡ್ತು ನನ್ಗೆ ಮದುವೆ ಆಗ್ತಾ ಇಲ್ಲ, ಅಯ್ಯೋ ನನ್ಗೆ ಹುಡುಗಿ ಸಿಗ್ತಾ ಇಲ್ಲ, ಏನಾಗ್ಬಿಡ್ತು ಹುಡುಗಿ ಸಿಗ್ತಾ ಇಲ್ಲ, ಈ ರೀತಿಯಾಗಿ ಸಿಕ್ಕಾಪಟ್ಟೆ ಕೊರಗ್ತಾ ಇದಾರೆ, ಡಿಪ್ರೆಷನ್ಗೆ ಹೋಗಿದ್ದಾರೆ.
ಹ್ಮ್. <laughs> ಹ್ಮ್. ಹ್ಮ್.
ಅದ್ರಲ್ಲೂ ಒಂದ್ ಘಟನೆ ಹೇಳ್ಬಿಡ್ತೇನೆ.
ಹ್ಮ್.
ನಮ್ಮೂರಲ್ಲಿ ನಿಜವಾಗ್ಲೂನು ಒಬ್ಬನೇ ಮಗ ಅವನು, ಒಬ್ನೇ ಮಗ, ಆಸ್ತಿ ಇತ್ತು, ಆದ್ರೆ ಹುಡುಗಿ ಸಿಕ್ಕಿಲ್ಲ.
ಹ್ಮ್. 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 ಹ್ಮ್.
ಯಾಕೆಂದ್ರೆ ಹುಡುಗಿ ನೋಡ್ತಾ ಇದ್ದ, ತುಂಬಾ ಹುಡುಗಿರ್ನ ನೋಡಿದ್ದ, ಒಂದೊಂದು ಇವನ್ ಇಷ್ಟ ಪಡ್ತಿರ್ಲಿಲ್ಲ, ಒಂದೊಂದು ಹುಡುಗಿಯರು ಇಷ್ಟ ಪಡ್ತಿರ್ಲಿಲ್ಲ.
ಹ್ಮ್. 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 ಹ್ಮ್.
ಅವನ್ಗೆ ಆಲ್ಮೋಸ್ಟ್ ಒಂದು 38 ಆಗ್ಬಿಟ್ಟಿತ್ತು ಏಜು.
ಹ್ಮ್.
ಹಂಗಾಗ್ಬಿಟ್ಟಾಗ ಏನಾಗ್ಬಿಡ್ತು, ಹುಡುಗಿ ಸಿಗದೆ ಇರುವಾಗ ಕುಡ್ತ ಜಾಸ್ತಿ ಆಗ್ಬಿಡ್ತು, ಚಟಕ್ಕೆ ಚಟಕ್ಕೆ ಬಿದ್ಬಿಟ್ಟ.
ಹ್ಮ್. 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 ದಾಸ ಆಗದ.
ಯಾಕೆಂತಂದ್ರೆ ಅಪ್ಪ ಅಮ್ಮನ್ ವಯಸ್ಸಾಗ್ತಾ ಇತ್ತು, ಮನೆಗೆ ಒಬ್ಳು ಬೇಕಾಗಿತ್ತು ಅಪ್ಪ ಅಮ್ಮನ್ ನೋಡ್ಕೊಳಕ್ಕೆ, ತನ್ನನ್ ನೋಡ್ಕೊಳಕ್ಕೆ, ತನ್ನ ಸಂಸಾರನ ಮುಂದಕ್ಕೆ ಪೋಷಣೆ ಮಾಡ್ಕೊಂಡು ಹೋಗಕ್ಕೆ ಒಬ್ಳು ಬೇಕಾಗಿತ್ತು, ಸಿಗ್ತಾ ಇರ್ಲಿಲ್ಲ.
ಹ್ಮ್. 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 ಹ್ಮ್.
ತುಂಬಾ ಡಿಪ್ರೆಷನ್ಗೆ ಹೋದ, ಕುಡಿತದ ಚಟಕ್ಕೆ ಬಿದ್ದ.
ಹ್ಮ್. ಹ್ಮ್.
ಆ ನಂತರ ಅದು ಯಾವ ಮಟ್ಟಕ್ಕೆ ಹೋಗ್ಬಿಡ್ತು ಅಂದ್ರೆ ಅವನ್ಗೆ, ಆಮೇಲೆ ಕೊನೆಗಳಲ್ಲಿ ಅವ್ನ್ ಏನ್ ಮಾಡ್ತಾ ಇದ್ದ, ಒಬ್ಬೊಬ್ನೇ ನಮ್ಮೂರ್ ಸುತ್ತ ಒಂದು ಕಾಲುವೆ ಇದೆ, ಆ ಕಾಲುವೆ ಸುತ್ತ ಓಡೋಗುನು, ಏ ನಮ್ಮೂರನ್ನ ಅವ್ನು ಓಡೋಗ್ತಾನೆ ನಡೀರೋ ಅಂತ ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ಓಡೋಗುನು.
ಹ್ಮ್. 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 ಹ್ಮ್.
ಆ ಒಂದು ಇದು ಮೆಂಟಲ್ ತರ ಆಗ್ಬಿಟ್ಟಿದ್ದ.
ಹ್ಮ್. ಅಂದ್ರೆ ಮೆಂಟಲ್ ಆಗ್ಬಿಟ್ಟು. ಹ್ಮ್.
ಓಡೋಗುದೇ ಅಲ್ಲಿ ಅವ್ರಿಬ್ರು ಓಡೋಗ್ತಾವ್ರೆ, ಹುಡುಗಿ ಓಡೋಗ್ತಾವಳೆ, ಹುಡ್ಗ ಓಡೋಗ್ತಾವ್ರೆ ನಡೀರೋ ಅಂತ ಏನು ಆ ಕಾಲುವೆ ಸುತ್ತ ಓಡೋಗುನು ರಾತ್ರಿ ಹೊತ್ತು ಅಪ್ಪ ಅಮ್ಮ ಹಿಂದೆ ಹೋಗೋದು, ಅದು ಒಂಥರ ಭಯಾನಕ ಆದ ಸ್ಥಿತಿ.
ಹ್ಮ್. ಹ್ಮ್. ಹ್ಮ್.
ಲಾಸ್ಟ್ ಏನ್ ಮಾಡ್ದ, ಆಕ್ಚುಲಿ ಅದು ತುಂಬಾ ಜಾಸ್ತಿ ಆಗ್ಬಿಟ್ಟು ಅವನು ಆಕ್ಚುಲಿ ಅದು ನೇಣ್ ಹಾಕೊಂಡು ಅಂತ ತೀರೋಗ್ಬಿಟ್ಟ.
ಹ್ಮ್. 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 ಹ್ಮ್.
ತುಂಬಾ ಅಂದ್ರೆ ತುಂಬಾ ನನಗೆ ಮನ್ಸ್ ಮೇಲೆ ತುಂಬಾ ಪರಿಣಾಮ ಬೀರ್ತು.
ಹ್ಮ್.
ಅಂದ್ರೆ ಯಾವ ಮಟ್ಟಿಗೆ ಆಗ್ಬಿಟ್ಟಿದೆ ಇವಾಗ ನಮ್ಮ Karnataka ಅನ್ನೋದು.
ಎಸ್, ನಾನು ಹೇಳ್ತೀನಿ ಕೇಳಿ. ಕೆಲವು ಹೆಣ್ಮಕ್ಳುಗಳು ಸಿಕ್ ಸಿಕ್ಕಿದ್ ಜೊತೆ ಸಿಕ್ ಸಿಕ್ಕದಂಗ್ ಇತ್ಕೊಂಡು, ಸಿಕ್ ಸಿಕ್ಕಿದ್ ಆಟಗಳನ್ನ ಆಡ್ಕೊಂಡು, ಸಿಕ್ ಸಿಕ್ಕಿದ್ ಕಡೆ ಓಡಾಡ್ಕೊಂಡು, ಸಿಕ್ ಸಿಕ್ಕಿದ್ ಹುಡುಗರ ಜೊತೆ ಆಟ ಆಡ್ತಾ ಇದ್ದವ್ರಿಗೆ ಏನ್ ಗೊತ್ತಾಗತ್ತೆ ಹುಡುಗರ ಬೆಲೆ ಅಥವಾ ಒಂದು ಗಂಡಿನ ಬೆಲೆ? ಈಗ ಏನಾಗ್ಬಿಟ್ಟಿದೆ, ವಾಟ್ಸಪ್ ನಲ್ಲೊಬ್ಬ, ಇನ್ಸ್ಟಾಗ್ರಾಮ್ ನಲ್ಲೊಬ್ಬ, ಫೇಸ್ಬುಕ್ ನಲ್ಲೊಬ್ಬ, ಟ್ವಿಟ್ಟರ್ ನಲ್ಲೊಬ್ಬ, ಓಕೆನಾ, ಟೆಲಿಗ್ರಾಮ್ ನಲ್ಲೊಬ್ಬ, ಶೇರ್ ಚಾಟ್ ನಲ್ಲೊಬ್ಬ, ಮೋಜ್ ನಲ್ಲೊಬ್ಬ ಅನ್ನೋ ಕಾಲ ಬಂದ್ ನಿಂತ್ಬಿಟ್ಟೈತೆ. ಸೊ ಇಲ್ಲಿ ಒಬ್ಬೊಬ್ಬ ಹುಡುಗರುಗಳ ಕತೆ, ನಾನ್ ಏನಪ್ಪಾ ನಮ್ಮ ಹುಡುಗಿ ಇದ್ದಾಳಪ್ಪ, ಪೀಸ್ ಆಗಿದ್ದೀನಿ ನಾನು, ನಾನ್ ಸಾಕಾಗಿದ್ದೀನಿ, ನಮ್ಮ ಹುಡುಗಿ ಒಳ್ಳೆ ಒಳ್ಳೆ ಹಂಗೆ ಹಿಂಗೆ ಅನ್ನೋ ಒಂದು ಭ್ರಮಾಲೋಕದಲ್ಲಿ ಕೆಲವು ಹುಡುಗರು ಬದುಕ್ತಾ ಇರ್ತಾರೆ. ನಮ್ಮ ಹುಡುಗಿ ಹಂಗೆ, ನಮ್ಮ ಹುಡುಗಿ ಹಿಂಗೆ ಅಂತ. ಬಟ್ ಅವಳೇನ್ ಮಾಡ್ತಾ ಇರ್ತಾಳೆ ಅಂತಂದ್ರೆ, ಒಂದೊಂದ್ ಆಪ್ ನಲ್ಲೂ ಒಬ್ಬೊಬ್ಬನ್ನ ಪರಿಚಯ ಮಾಡ್ಕೊಂಡು, ಒಬ್ಬೊಬ್ಬನ್ನ ಡೌ ಹೊಡ್ಕೊಂಡು, ಓಕೆನಾ, ಲವ್ ಮಾಡ್ತೀನಿ ಅಂತ ಹೇಳ್ಕೊಳ್ಳೋ ಡೌ ನನ್ ಮುಂಡೆ, ಓಕೆ, ಆತರ ಮಾಡ್ತಾ ಇದ್ದಾಗ ಇಂಥ ಪರಿಸ್ಥಿತಿಗಳು ಅಲ್ಲಲ್ಲ, ಆಪ್ಷನ್ಸ್ ಜಾಸ್ತಿ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ.
ಅಂದ್ರೆ ಆಪ್ಷನ್ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ ಇವಾಗ.
ಹುಡುಗರು ಯಾವ ತರದವ್ರು ಅಂತಂದ್ರೆ ಹುಡುಗರಿಗೆ ಯಾವ್ದೇ ನೀವು ಒಂದು ಕಾನೂನಲ್ಲಿ ತಗೊಳ್ರಿ, ಓಕೆನಾ, ಫ್ಯಾಮಿಲಿಲಿ ತಗೊಳ್ರಿ ಅಥವಾ ಪಬ್ಲಿಕ್ ಅಲ್ಲಿ ತಗೊಳ್ರಿ, ನೀವ್ ಎಲ್ಲೇ ಹೋಗ್ತೀನಿ ಅಂತಂದ್ರು ಹುಡುಗರ್ನ ಒಂದು ಯಾವ ತರದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಂದ್ರೆ ಸತ್ಯವಾಗಿ ನೀವು ನಂಬಲ್ಲ, ಓಕೆನಾ. ಈಗ ಒಂದ್ ಹುಡ್ಗ ಒಂದ್ ಹುಡುಗಿ ಲವ್ ಮಾಡ್ತಾ ಇದ್ದವ್ರು, ಹುಡುಗಿ ಅವನನ್ನ ಬಿಟ್ಟು ಬೇರೆ ಕಡೆಗೆ ಹೋಗ್ಬಿಟ್ರೆ, ಈ ಬಡ್ಡಿ ಮಗನೇ ನೀನ್ ಕರೆಕ್ಟ್ ಆಗಿ ನೋಡ್ಕೊಂಡಿಲ್ಲ, ಅದಕ್ಕೆ ಬೇರೆ ಕಡೆಗೆ ಹೋಗ್ಬಿಟ್ಟವಳೆ ಅಂತ ಅನ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದ್ರುನು, ಸಾರ್ ನೋಡಿ ಸಾರ್, ನನ್ನ ಹತ್ರ ಪ್ರೂಫ್ ಇದೆ, ಅವಳ ಜೊತೆ ನಾನು ಇಷ್ಟು ವರ್ಷಗಳ ಕಾಲ ಲವ್ ಮಾಡ್ಕೊಂಡಿದ್ದೆ, ಅವ್ಳು ಬೇರೆಯವ್ರ ಜೊತೆ ಅಫೇರ್ ಇಟ್ಕೊಂಡಿದ್ದಾನೆ ಅಂತ ಒಬ್ಬ ಹುಡುಗ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ, ಕೆಲವು ಪೊಲೀಸ್ ಸ್ಟೇಷನ್ ಗಳಲ್ಲಿ ಬರೋ ಮಾತು, ಬಡಿ ಮಗನೇ ನೀನೇನೋ ತಪ್ಪು ಮಾಡಿದ್ಯಾ, ಅದಕ್ಕೆ ಅವಳು ಬೇರೆಯವ್ರ ಜೊತೆಗೆ ಅಫೇರ್ ಇಟ್ಕೊಂಡವಳೆ, ಓಕೆನಾ, ಅದನ್ನ ಕೇಳೋ ರೈಟ್ಸ್ ನಿನ್ಗಿಲ್ಲ, ನಿನ್ನನ್ನ ಅವಳಾಗ ಅವಳು ಇಷ್ಟಪಟ್ಟಿದ್ಲಾ ಇರ್ಬಹುದು, ಇಲ್ಲ ಅಂತಂದ್ರೆ ಅದು ಅವಳಿಷ್ಟ, ಕೇಳೋ ರೈಟ್ಸ್ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹುಡುಗರ ಪರಿಸ್ಥಿತಿ ಎಲ್ಲಿಗೆ ಬಂದ್ ನಿಂತಿದೆ ಅನ್ನೋದು.
ಅಂದ್ರೆ ಪರಿಸ್ಥಿತಿ ಇವಾಗ ನೋಡಿ, ಅದಕ್ಕೆ ಒಂದು ನಾನು ಪಕ್ಕ ಒಂದು ಉದಾಹರಣೆ ಕೊಟ್ಬಿಡ್ತೀನಿ.
ಹ್ಮ್
ಏನಪ್ಪಾ ಅಂತಂದ್ರೆ, ಈ ಹಿಂದೆ ಹೆಂಗಿತ್ತು ಅಂತಂದ್ರೆ ಹುಡುಗರುಗಳಿಗೆ ಸಿಕ್ಕಾಪಟ್ಟೆ ಆಪ್ಷನ್ ಇರ್ತಿತ್ತು.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಹುಡುಗಿರ್ಗಳು ತುಂಬಾ ಜನ ಇದ್ದಿದ್ರು, ಆಪ್ಷನ್ ಇರ್ತಿತ್ತು.
ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಯಾರೋ ಒಬ್ಬ ಮೂಕಿನೋ ಅಥವಾ ಯಾರೋ ಕಿವಿ ಕೇಳಿಸ್ತಾ ಇರೋಳೋ ಅಥವಾ ಸ್ವಲ್ಪ ಏನೋ ಅಂಗವಿಕಲ ಆಗಿದ್ದವಳನ್ನ ತಿರಸ್ಕರಿಸ್ಬಿಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಏ ನನ್ ಬೇಡ, ಚೆನ್ನಾಗಿರೋ ಹುಡುಗಿರ್ಬೇಕು ನನ್ಗೆ ಅಂತ. ಒಂದ್ ಸ್ವಲ್ಪ ಕಪ್ಪಾಗಿದ್ರು ಕೂಡ, ಏ ಅವಳು ಕಪ್ಪಾಗಿದ್ದಾಳೆ ನನ್ಗೆ ಬೇಡ ಹುಡುಗಿ, ಈ ರೀತಿ ತಿರಸ್ಕರಿಸ್ತಿದ್ರು.
ಹ್ಮ್ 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 ಹ್ಮ್
ಆದ್ರೆ ಇದು ಕಾಲಕ್ರಮೇಣ ಹೆಂಗಾಗ್ಬಿಡ್ತು ಅಂತಂದ್ರೆ ಇಲ್ಲಿ ಹುಡುಗಿರು ಕಡಿಮೆ ಆಗ್ತಾ ಹೋಗ್ಬಿಟ್ರು, ಹುಡುಗರು ಜಾಸ್ತಿ ಆಗ್ಬಿಟ್ರು.
ಹ್ಮ್ ಇಲ್ಲ ಇಲ್ಲ.
ಇವಾಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಇವಾಗ ಏನಾಗ್ತಾ ಇದೆ ಗೊತ್ತಾ, ಈಗ ಹುಡುಗಿರು ಆಪ್ಷನ್ ತಗೊಳ್ತಾ ಇದಾರೆ.
ಹಾ, ಹೇಳಿ ಹೇಳಿ ಹೇಳಿ. ಹ್ಮ್ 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 ಹ್ಮ್
ಏ ಅವ್ನ್ ಕಪ್ಪಿಗೆ ಇದಾನೆ ನನ್ಗ್ ಬೇಡ, ಏ ಅವ್ನ್ ದುಡಿತಾ ಇಲ್ಲ ನನ್ಗ್ ಬೇಡ, ಏ ಅವ್ನ್ ಕುಡಿತಾನೆ ನನಗ್ ಬೇಡ, ಏ ಅವ್ನ್ ಅಂಗವಿಕಲ ನನ್ಗ್ ಬೇಡ, ಈಗ ನನ್ಗೆ ಒಳ್ಳೆ ದುಡ್ಡು ಸಂಪಾದನೆ ಮಾಡೋನು, ನಾನ್ ರಾಣಿ ತರ ಮನೇಲಿ ಇರ್ಬೇಕು, ಸಂಪಾದನೆ ಮಾಡ್ಬೇಕು, ಬರ್ತಾ ಇರ್ಬೇಕು ದುಡ್ಡು, ಏನ್ ಬೇಕು ನಾನು ಏನ್ ಅಂತೀನಿ ಅದು ತಕ್ಷಣಕ್ಕೆ ಆಗ್ಬೇಕು, ಇಂಥ ಹುಡುಗನ ಸೆಟಪ್ ಮಾಡ್ಕೊಳ್ಳೋಣ, ಅಂತ ಹುಡುಗನ ಮದುವೆ ಆಗೋಣ, ಈ ರೀತಿ ಒಂದು ಆಪ್ಷನ್ ಬಂದ್ಬಿಟ್ಟಿದ್ದಾರೆ ಹುಡುಗಿರು.
ಹ್ಮ್ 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 ಇಲ್ಲ ಇಲ್ಲ, ನೀವ್ ಹೇಳಿದ್ದು ಲಾಸ್ಟಿಗೆ ಹೇಳಿದ್ರಿ ನೋಡಿ, this is A perfect. ಅಂದ್ರೆ ಏನಪ್ಪಾ ಅಂತಂದ್ರೆ, ನಾನು ಚೆನ್ನಾಗ್ ರಾಣಿ ತರ ಇರ್ಬೇಕು, ಅವನು ಶಿಸ್ತ ಕೆಲಸ ಮಾಡ್ಕೊಂಬಂದ್ ಲಕ್ಷ ಲಕ್ಷ ನನ್ ಕೈಗಿಡ್ಬೇಕು, ನಾನ್ ಕೇಳಿದ್ನೆಲ್ಲ ನನ್ ಕಾಲ ಹತ್ರಕ್ ತಗೊಂಬಂದ್ ಹಾಕ್ಬೇಕು, ಈ ಮನಸ್ಥಿತಿ ಇದೆ ವಿನಃ ಹುಡುಗಿರ್ ಸಂಖ್ಯೆ ಕಮ್ಮಿ ಆಗಿದೆ, ಹುಡುಗರ್ನ ಆಪ್ಷನಲ್ ಆಗಿ ಇಟ್ಟಿದ್ದಾರೆ ಅನ್ನೋದ್ ನಿಜ, ಹುಡುಗಿರ್ ಸಂಖ್ಯೆ ಕಮ್ಮಿ ಆಗಿದೆ ಅನ್ನೋದ್ ನಿಜ ಅಲ್ಲ. ಇಲ್ಲಿ ಏನಾಗ್ತಾ ಇದೆ ನೋಡಿ, ಇಲ್ಲ ಇಲ್ಲ, ನೀವು ಅಲ್ಲ, Karnataka ಅಂತಲ್ಲ, Karnataka ಅಂತಲ್ಲ, ಇಡೀ ಭಾರತ ದೇಶ ಅಂತ ತಗೊಳೋದಕ್ಕೆ ಹೋದಾಗ ನಿಮ್ಗೆ 97% ಹುಡುಗಿರಿದ್ದಾರೆ.
ಇಲ್ಲ ಇಲ್ಲ, ಇದನ್ನ ನಾನು ಒಪ್ಕೊಳ್ಳಲ್ಲ. ಈ ನಮ್ Karnataka ದಲ್ಲಿ ನಡೀತಾ ಇರ್ತಕ್ಕಂಥ ದೊಡ್ಡ ಯುದ್ಧ ಅಂದ್ರೆ ಇದು, ಹುಡುಗಿರ್ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋದೇ ನಡೀತಾ ಇರ್ತಕ್ಕಂಥದ್ದು.
100%ಗೆ ಹುಡುಗರು ಎಷ್ಟು ಪರ್ಸೆಂಟ್ ಗೊತ್ತಾ ಇರೋದು?
ಅಲ್ಲ, ನೀವು ಈಗ ಹುಡುಗಿರು ಹುಡುಕ್ತಾ ಇರೋ ಸಮಾಧಾನ ಮಾಡ್ತಾ ಇರ್ಬೋದು ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ನೀವು ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ನೀವು
ಜನಗಣತಿ ಪ್ರಕಾರ ತಗೊಳೋದಕ್ಕೆ ಹೋದಾಗ ನೀವು ಜನಗಣತಿ ನೋಡಿ ಬೇಕಿದ್ರೆ 2024-25ನೇ ಸಾಲಿನ ಜನಗಣತಿ ನೋಡಿದಾಗ
ಜನಗಣತಿ ಇವಾಗ ನಡೀತಾ ಇದೆ. ಅದು ಜನಗಣತಿ ಹಿಂದೆ ಸುಮಾರು 10 ವರ್ಷಗಳ ಹಿಂದೆ ಮಾಡಿದ್ರು.
ಈಗ ನಡೀತಾ ಇರ್ತಕ್ಕಂಥದ್ದು ಏನ್ ಗೊತ್ತಾ ನಿಮ್ಗೆ, ಇದನ್ನೊಂದು ಹೇಳ್ತೀನಿ ಕೇಳಿ. ಈಗ ನಡೀತಾ ಇರ್ತಕ್ಕಂಥದ್ದು ಜಾತಿ ಗಣಗಣತಿ ಮಾತ್ರ ನಡೀತಾ ಇರೋದು.
ಜಾತಿ. ಹೌದೌದು ಹೌದೌದು.
ಜನಗಣತಿ ಅಂತ ಅನ್ಬಿಟ್ಟು ಏನಿದೆ ಅದ್ರಲ್ಲಿ ನೀವು ತಗೊಳೋದಕ್ಕೆ ಹೋದ್ರೆ 2023, 24, 25 ಈ ಒಂದು ಸಾಲನ್ನ ತಗೊಳೋದಕ್ಕೆ ಹೋದ್ರೆ 97% ಹುಡುಗಿರಿದ್ರೆ 80% ಅಷ್ಟೇ ಹುಡುಗರು ಇರೋದು.
ಇಲ್ಲ ಇಲ್ಲ, ಇದನ್ನ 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 ಹುಡುಗಿರು ಹುಡುಕ್ತಾ ಹುಡುಗಿರಿಲ್ಲ ಅಂತ ನೊಂದಾಗಿರ್ತಕ್ಕಂಥವ್ರು ನಿಜವಾಗ್ಲೂ ಇದನ್ನ ಒಪ್ಪಲ್ಲ, ಒಪ್ಪಲ್ಲ ಇದನ್ನ.
ಕೇಳಿ, ನಾನು ಹೇಳ್ತೀನಿ, ಸಂಪೂರ್ಣವಾಗಿ ಹೇಳ್ತೀನಿ ಕೇಳಿ. ಇಲ್ಲ ಸಾಧ್ಯನೇ ಇಲ್ಲ. ಏನಾಗಿದೆ ಗೊತ್ತಾ, ಅವ್ರ ಮನಸ್ಥಿತಿ ಇಲ್ಲ ಇಲ್ಲ ಅವ್ರ ಮನಸ್ಥಿತಿ ಹಂಗಿರ್ಬೋದು. ಆದ್ರೆ ಇರೋಂತ ಫ್ಯಾಕ್ಟು ಇದು. 88% ಅಷ್ಟೇ ಹುಡುಗರು ಇರೋದು, 97% ಹುಡುಗಿರಿದ್ದಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ನೀವು ಲಾಸ್ಟ್ ಅವಾಗ್ಲೇ ಹೇಳಿದ್ರಿ ಒಂದ್ ಮಾತು, ನಾನ್ ರಾಣಿ ಆಗ್ಬೇಕು ಅಂತಾನೆ ಬಯಸ್ತಾವ್ರೆ. ಬಡ್ಡಿ ಮಗೊಂದು ನಮ್ಮ ಅಪ್ಪ ರಾಜನ ಅಂತ ಅನ್ಬಿಟ್ಟು ಯಾರು ನೋಡ್ತಾ ಇಲ್ಲ. ನಮ್ಮಪ್ಪ ಮಹಾರಾಜನ, ನಮ್ಮಪ್ಪ ಮಹಾರಾಜ ಆಗಿದ್ರೆ ಓಕೆ, ನಾನ್ ರಾಣಿ ತರ ಇರೋದ್ರಲ್ಲಿ ಅರ್ಥ ಇದೆ ಅನ್ಕೊಂಡ್ ಇದ್ರೆ ತಪ್ಪೇನಿಲ್ಲ, ಆಯ್ತಾ? ಅವ್ರಪ್ಪ ಒಂದು ರಿಚೆಸ್ಟ್ ಫ್ಯಾಮಿಲಿಯವನಾಗಿದ್ರೆ ಓಕೆ, ಒಂದ್ ರಿಚೆಸ್ಟ್ ಫ್ಯಾಮಿಲಿಯವನ್ನೇ ನಾನು ಗಂಡನಾಗಿ ಸ್ವೀಕರಿಸ್ಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಈಗ ಏನಾಗ್ತಾ ಇದೆ ಪರಿಸ್ಥಿತಿ ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಪ್ರತಿ ಒಂದು ಹೆಣ್ಮಗು ಕೂಡ ನಾನು ಚೆನ್ನಾಗಿರ್ಬೇಕು, ನನ್ನ ಸಂಸಾರ ಚೆನ್ನಾಗಿ ಸಾಗಿಸ್ಕೊಂಡು ಹೋಗ್ಬೇಕು, ನನ್ನ ಏನಂತಾರೆ ನನ್ಗೊಂದು ಊಟ ಕೊಟ್ರು ಸಾಕು, ಒಂದೊತ್ತು ಊಟ ಇದ್ರು ಸಾಕು, ನನ್ ಗಂಡ ಮನ್ಸಾರೆ ಪ್ರೀತಿ ಕೊಟ್ರೆ ಸಾಕು ನನ್ಗೆ ಅನ್ನೋ ಮಟ್ಟದ ಹುಡುಗಿರುಗಳು ಹೊಂಟೋಗ್ಬಿಟ್ಟಿದ್ದಾರೆ. ಎಲ್ಲೋ ನಿಮ್ಗೆ ಹೆಣ್ಮಕ್ಳು ಯಾರುನು ಅದ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ನಮ್ಮನ್ನ ಕ್ವಶನ್ ರೈಸ್ ಮಾಡ್ಬೇಡ್ರಮ್ಮ, ಓಕೆನಾ?
ಅದಕ್ಕೆ ಕಾರಣ ಆಪ್ಷನ್ ಅಷ್ಟೇ, ಆಪ್ಷನ್.
ಕ್ವಶನ್ ರೈಸ್ ಮಾಡ್ಬೇಡ್ರಿ. ನಿಮ್ಮನ್ನ ಅಂದ್ರೆ ನೀವು ಒಳ್ಳೆಯವ್ರನ್ನ ನಾವ್ ಯಾರು ಕ್ವಶನ್ ಮಾಡ್ತಾ ಇಲ್ಲ, ಒಳ್ಳೆಯವ್ರ ಬಗ್ಗೆ ನಾವ್ ಯಾರು ಮಾತಾಡೋದಕ್ ಹೋಗ್ತಾ ಇಲ್ಲ. ನಾವ್ ಮಾತಾಡೋದಕ್ ಹೋಗ್ತಾ ಇರೋದು ಚೆಂಗ್ಲಾಟ ಆಡ್ಕೊಂಡು ಸಿಕ್ ಸಿಕ್ಕಿದ ಜಾಗದಲ್ಲಿ, ಅವಾಗ್ಲೇ ಹೇಳಿದ್ನಲ್ಲ, ಹಂಗ್ ಚೆಂಗ್ಳು ಚೆಂಗ್ಳು ತರ ಇರೋ ಚೆಂಗ್ಳು ಮುಂಡೆವಕ್ ಮಾತ್ರ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತಿಗೂ ಭಾರತೀಯ ನಾರಿಗಳ ತರದಲ್ಲಿ ಇರೋಂಥವ್ರು ಎಷ್ಟೋ ಜನ ಇದ್ದಾರೆ, ಅವ್ರ ಬಗ್ಗೆ ನಾವ್ ಮಾತಾಡೋದಕ್ ಹೋಗಲ್ಲ, ಓಕೆನಾ? ನಾವು ಹುಡುಗರಿಗಿಂತ ಏನು ಕಮ್ಮಿ ಇಲ್ಲ, ನಾವು ಎಣ್ಣೆ ಕುಡಿತೀವಿ, ನಾವು ಸಿಗರೇಟ್ ಹೊಡಿತೀವಿ, ನಾವು ಹಂಗ್ ಹೋಗ್ತೀವಿ ಹಿಂಗ್ ಹೋಗ್ತೀವಿ, ಎಲ್ಲ ಸಮ ಅನ್ನೋದು ಎಲ್ಲಾದ್ರಲ್ಲೂ ಇದೆ ಹುಡುಗಿರಲ್ಲಿ. ನಾವು ನೀವು ಶೋಕಿ ಮಾಡ್ಬೇಡ್ರಿ, ನೀವು ಸಿಗರೇಟ್ ಹೊಡಿಬೇಡ್ರಿ, ಎಣ್ಣೆ ಕುಡಿಬೇಡ್ರಿ, ನೀವು ಪಬ್ಗೆ ಹೋಗ್ಬೇಡ್ರಿ, ಕಬ್ ಅಲ್ಲಿ ಇಲ್ಲಿ ಸುತ್ತಾಡೋಕ್ ಹೋಗ್ಬೇಡ್ರಿ ಅನ್ನೋದಲ್ಲ ನಮ್ ಪ್ರಶ್ನೆ. ನಾವ್ ಕೇಳ್ತಾ ಇರೋದು, ನೀವು ಒಂದ್ ಹುಡುಗನ್ನ ಪ್ರಾಮಾಣಿಕವಾಗಿ, ಒಂದ್ ಹುಡುಗ ಪ್ರಾಮಾಣಿಕವಾಗಿ ನಿಮ್ಮನ್ನ ಲವ್ ಮಾಡ್ತಾ ಇದ್ದಾನೆ ಅಂದಾಗ ನೀವು ಅದೇ ಪ್ರಾಮಾಣಿಕತೆಯಿಂದನ ಒಬ್ಬ ಹುಡುಗನ್ನ ಲವ್ ಮಾಡೋದು, ಅಥವಾ ತಂದೆ ತಾಯಿಗಳು ಈಗ ನೋಡಿ ಮೊನ್ನೆ ಎಂತ ಕಚಡ ಮನಸ್ಥಿತಿ ಇರೋ ಲೋಫರ್ಗಳು ಅನ್ನಿಸ್ತದೆ, ಎಷ್ಟು ಮನ್ಸಿಗೆ ಬೇಜಾರಾಗತ್ತೆ ಅಂತಂದ್ರೆ, ಮೊನ್ನೆ ನೋಡಿ ಆ ಹುಡುಗಂದ ಮದ್ವೆ, ಮೊನ್ನೆ ಎಲ್ಲ ತುಂಬಾ ವೈರಲ್ ಆಗಿದೆ. ಆ ಹಾ ಹಾ ಪಾಪ ಆ ಹುಡ್ಗಂದ್ ಮದ್ವೆ ದಿನ ನನಗೆ ಇವನ್ ಬೇಡ ಅಂತ ಅನ್ಬಿಟ್ಟು ಲವ್ ಮಾಡಿದ್ ಹುಡ್ಗನ್ ಜೊತೆ ಹೊಡೋಗ್ಬಿಡ್ತಾಳಲ್ಲ, ಆ ಹುಡ್ಗನ್ ಪರಿಸ್ಥಿತಿ ಏನಾಗ್ಬೋದು?
ಹಾಸನ ಒಂದು ಮೈಸೂರಲ್ಲಿ ನಡೀತು, ಹೌದು.
ಇವಳು ಏನ್ ಬಾಯೊಳಗಡೆ ಏನ್ ಇದನ್ನ ಆಪಲ್ ತುರಿಕೊಂಡಿದ್ಲ ಇವಳು ಇಷ್ಟ ದಿನ, ಏನ್ ಆಗಿತ್ತು ಪಾಪ ಹುಡ್ಗನ್ ಪರಿಸ್ಥಿತಿ ಏನಾಗ್ಬೋದು? ಮದ್ವೆಗ್ ಬಂದ್ ನಿಂತ್ಕೊಂಡು ಅವ್ರ ಸಂಬಂಧಿಕರುಗಳ ಎದುರಿಗೆಲ್ಲ ಇವನ್ ಏನಂತ ಆನ್ಸರ್ ಮಾಡ್ತಾನೆ?
ಆ ಪಾಪ ಹುಡುಗ ಅಳ್ತಾ ಇದ್ದ.
ಮತ್ತೆ ಲಕ್ಷ ಲಕ್ಷ ಈಗ ಒಂದು ಹುಡುಗರು ಕಷ್ಟ ಹೆಂಗಿರುತ್ತೆ ಗೊತ್ತಾ? ಒಂದ್ ಹುಡುಗಿನ ಸಿಗೋದೇ ಕಷ್ಟ. ಒಂದ್ ಹುಡುಗಿ ಸಿಕ್ಕಿದ್ಲು ಅಂತಂದ್ರೆ ಅದ್ರಲ್ಲಿ 108 ರಿಸ್ಟ್ರಿಕ್ಷನ್ಸ್. ನೋಡಪ್ಪ ಮದ್ವೆ ನೀವೇ ಮಾಡ್ಕೊಂಡ್ ಕೊಡ್ಬೇಕು, ನಮ್ಗೆ ಹಿಂಗ್ ಆಗ್ಬೇಕು ಹಂಗ್ ಆಗ್ಬೇಕು. ಈಗ ಮೊದ್ಲು ವರದಕ್ಷಿಣೆ ಅಂತ ಏನಿತ್ತು, ಈಗ ವಧು ದಕ್ಷಿಣೆ ಕಾಲ ಬಂದ್ ನಿಂತೈತೆ.
ಕರೆಕ್ಟ್ ಹೇಳಿದ್ರೆ.
ಅದಕ್ಕೆ ಮೂಲ ಉದಾಹರಣೆಗಳು ನಾನು ಕೊಡ್ತೇನೆ ಬೇಕಿದ್ರೆ ಇದಾವೆ, ಈಗ ಇದ್ರದ್ ಮಾತಾಡ್ಬಿಡ್ತೇನೆ.
ಹ್ಮ್ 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 ಹ್ಮ್
ಸೊ ಹಂಗೆ ಪಾಪ ಅವ್ನ್ ಮದ್ವೆದು ಖರ್ಚು ಪರ್ಚು ವೆಚ್ಚ, ಮತ್ತೆ ಬಟ್ಟೆ ಸೀರೆ ಒಡವೆಗಳು ಎಷ್ಟು ಅಂತ ಲಕ್ಷ ಲಕ್ಷ ಖರ್ಚು ಮಾಡಿರ್ತಾನೆ. ಆ ಲಕ್ಷ ಲಕ್ಷ ಇವಳು ಬಂದ್ ತಾಮನ್ ಕೊಡ್ತಾಳ, ಇವಳು ಅಲ್ಲಾಡಿಸ್ಕೊಂಬಂದ ಅವನ್ ಜೊತೆಗೆ ಓಡೋಗಿದ್ದಾಳಲ್ಲ.
ಮರ್ಯಾದೆ.
ಮರ್ಯಾದೆ
ಅಲ್ಲ, ತಾಮನ್ ಕೊಡೋದಕ್ ಸಾಧ್ಯ ಇದೆಯಾ? ಈಗ ಲಕ್ಷ ಲಕ್ಷ ಆಗ್ಲಿ ತಾಮನ್ ಕೊಡೋದಕ್ ಸಾಧ್ಯ ಇದೆಯಾ ಅವಳು?
ಅದು ಸಾಧ್ಯ ಇಲ್ಲ. ಮರ್ಯಾದೆ ಹೋದ್ ಮರ್ಯಾದೆ
ಮದ್ವೆ ಈಗ ಅವ್ನ್ ಮದ್ವೆ ಅರ್ಧಕ್ ಮುಗ್ದೋಯ್ತಲ್ಲ, ಅವ್ನ್ ಫ್ರೆಂಡ್ಸ್ ಗಳು ಎಂತ ಆಡ್ಕೊಂತಾಳಿ. ಈಗ ನಾರ್ಮಲ್ ಆಗಿ ನಮ್ ಫ್ರೆಂಡ್ಸ್ ಗಳಂತ ತಗೊಳೋದಕ್ ಹೋದ್ರೆ ಏನೋ ಒಂದ್ ಹೆಚ್ಚು ಕಮ್ಮಿ ಆದ್ರೆ ಏನಂತ ಅಂತಾರೆ ಹೇಳ್ರಿ. ಮಗ ನಿಂದ ಏನೋ ಪ್ರಾಬ್ಲಮ್ ಐತೆ ಕಣೋ, ನಿನ್ಗೇನೋ ಹೆಚ್ಚು ಕಮ್ಮಿ ಆಗಿರ್ಬೇಕು, ಅದಕ್ಕೆ ಅವಳು ಹಳೆ ಡೌನ ನೆನೆಸ್ಕೊಂಡು ಹೋಗ್ಬಿಟ್ಟವಳೆ. ಎಷ್ಟು ಬರ್ತಾವ ಪಾಪ ಆ ಹುಡುಗ, ಇನ್ನ ಲೈಫ್ ಲಾಂಗ್ ಅವ್ನ್ ಸಫರ್ ಪಡ್ತಾನೆ ಇರ್ಬೇಕು, ಆ ತರ ಮಾಡಿಕ್ಬಿಟ್ಲಲ್ಲ ಇವಳು. ಒಂದ್ ಹೆಣ್ಣಾಗಿ ಇಂಥವ್ರಿಗೆ ಈ ಮಹಿಳಾ ಸಂಘದವರಾಗ್ಲಿ ಇನ್ನೊಂದು ಮತ್ತೊಂದು ಯಾರ್ಯಾರೆಲ್ಲ ಇದ್ದಿರಲ್ಲ, ಇಂಥವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟ ಪಡ್ತೀರಾ ತಾವು?
ಇಂಥ ಸಮಯದಲ್ಲಿ ಅವ್ರು ಬರಲ್ಲ.
ಇಂಥ ಸಮಯದಲ್ಲಿ ನೀವು ಬಂದು ನಿಂತ್ಕೊಂಡು ಕಪಾಳ ಕೊಡ್ದ್ಬಿಟ್ಟು ನೀನ್ ಫಸ್ಟೇ ಹೇಳೋದಕ್ಕೆ ಏನಾಗಿತ್ತು, ಈಗ ನೀನ್ ಮಾಡಿರೋ ತಪ್ಪಿಗೆ ಆ ಹುಡ್ಗನ್ಗೊಂದ್ ಹೆಣ್ಣನ್ನ ನೀನೇ ಹುಡ್ಕೊಂಡ್ ಕೊಡ್ಬೇಕು ಅಂತ ಹೇಳಿದಿದ್ರೆ ಇದು ನಿಜವಾದ ಮಹಿಳಾ ಸಂಘದವರ ಒಂದು ದಿಷ್ಟ ಏನು ಏನಂತಾರ ಅದಕ್ಕೆ, ಬಲವಾಗಿ ನಿಂತ್ಕೊಂಡು ಹೆಣ್ಮಕ್ಳುಗಳಿಗೆ ಗೌರವ ಕೊಡ್ತಕ್ಕಂಥವ್ರು, ಮತ್ತೆ ಸಮಾನವಾಗಿ ನೋಡ್ಬೇಕು ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳನ್ನ, ಯಾರೇ ಆದ್ರೂ ಗಂಡಾಗ್ಲಿ ಹೆಣ್ಣಾಗ್ಲಿ ಅವ್ರನ್ನ ಸಮಾನವಾಗಿ ನೋಡ್ಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡಿರೋರು ಹೆಣ್ಣ ಮಹಿಳಾ ಸಂಘದವರು ಅಂತ ಅಂದ್ಕೋಬಹುದು.
ಅದು ಅವ್ರು ಹೌದು
ಈಗ ಇಂಥ ಸಮಯದಲ್ಲಿ ಕಾಣಿಸೋದೇ ಇಲ್ಲ.
ಹೌದು.
ದರ್ಶನ್ ಹಂಗಂದ, ಏ ದರ್ಶನ್ ಹಂಗನ್ಬಿಟ್ಟ,
ಮಹಿಳೆಯರ್ಗೆ ಹಂಗ ಅನ್ಬಿಟ್ಟ.
ದರ್ಶನ್ ಮಹಿಳೆಗೆ ಹಂಗನ್ಬಿಟ್ಟ ಹಿಂಗನ್ಬಿಟ್ಟ ಅಂತ. ಈ ಒಂದು ಹುಚ್ಚುತನ ಏನಂತಾರೆ, ಈ ಒಂದು ಅರೆ ಬರೆ ಹುಚ್ಚುತನನ ಕೆಲವರು ಬಿಡ್ಬೇಕು ದಯವಿಟ್ಟು.
ಅದೇ ಗಂಡಸರ್ಗಾದಾಗ ಇವ್ರು ಬರೋದೇ ಇಲ್ಲ.
ಗಂಡಸ್ರಿಗೆ ಈಗ ಆಯ್ತಲ್ಲ ಪಾಪ, ಅವನೇನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡು ಈಗ ಬಿಟ್ಟೋಗ್ಬಿಟ್ಲು, ಇಷ್ಟೊಂದ್ ಲಕ್ಷ ಸಾಲ ಆಗೈತ್ ನನ್ಗೆ, ನಾನು ಯಾರ ಹತ್ರ ಹೋಗಿ ಕೇಳೋಣ ಅಂತ ಅನ್ಬಿಟ್ಟು ಏನಾದ್ರು ಸೂಸ್ಕಿಸೈಡ್ ಮಾಡ್ಕೊಂಡಿದ್ದಿದ್ರೆ ಈ ಹುಡುಗಿ ಬಂದ್ ಆಗ್ತಾ ಇದ್ಲ.
ಓಕೆ, ಇವಾಗ
ಮತ್ತೆ ಇನ್ನೊಂದ್ ಹೇಳ್ಬೇಕು, ಇಲ್ಲ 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 ಇನ್ನೊಂದಿದೆ.
ಹ್ಮ್ ಹ್ಮ್
ಇನ್ನೊಂದು, ನೀವ್ ಹೆಂಗೆ ನಿಮ್ಮೂರಿಂದ ಅಂತ ಒಂದ್ ಸ್ಟೋರಿ ಹೇಳಿದ್ರಿ, ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವನ ಹೆಸರು ರಿವೀಲ್ ಮಾಡೋದ್ ಬೇಡ ಪಾಪ, ಇವತ್ತು ಚೆನ್ನಾಗಿದ್ದಾನೆ, ಓಕೆನಾ.
ಹ್ಮ್ ಹ್ಮ್ ಬೇಡ. ಹ್ಮ್ ಹ್ಮ್ ಹ್ಮ್
ಅವಂದು 32 ವರ್ಷಕ್ಕೆ ಮದ್ವೆ ಆಗುತ್ತೆ.
ಓ ಹ್ಮ್
32ನೇ ವಯಸ್ಸಿಗೆ ಒಂದು ಮದ್ವೆ ಆಗೋದು.
ಹ್ಮ್
32ನೇ ವಯಸ್ಸಿಗೆ ಅದು ಯಾವ ಲೆವೆಲ್ಗೆ ಅಂತಂದ್ರೆ, ಹುಡುಗಿಗೆ 5 ಲಕ್ಷ ವಧುದಕ್ಷಿಣೆ, ಓಕೆನಾ, 5 ಲಕ್ಷ ವಧುದಕ್ಷಿಣೆ ಕೊಟ್ಟು ಅವಳಿಗೆ ಹ್ಯಾಂಗಿಂಗ್ಸ್, ಸರ, ಮತ್ತೆ ವಾಲೆ, ಮತ್ತೆ ಇದೇನೋ ಅಂತಾರಲ್ಲ ಇಲ್ಲಿಗೆ ಹಾಕೊಳ್ಳೋದು, ಏನಂತಾರ ಅದಕ್ಕೆ,
ಹ್ಮ್ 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 ಹೇಳಿ ಹೇಳಿ, ಏನೋ ಬರುತ್ತೆ ಹೇಳಿ. ಹಾ.
ಈಗ ಇಲ್ಲಿಗೆ ಹಾಕೊಳ್ಳೋ ಅಂತದ್ದು ಎಲ್ಲಾ ಕೊಡ್ಸಿ ಇವ್ರದೇ ಖರ್ಚಲ್ಲಿ ಮದುವೆ ಮಾಡ್ಕೊಂಡು 5 ಲಕ್ಷ ರೂಪಾಯಿ ಹುಡುಗಿ ತಂದೆಗೆ ವರದಕ್ಷಿಣೆ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಕೊಟ್ಟು 4ನೇ ದಿನಕ್ಕೆ ಅವನ ಓಡೋಗ್ತಾಳ ಹುಡುಗಿ.
ಅಯ್ಯೋ.
4 ದಿನಕ್ಕೆ ಮದ್ವೆ ಆಗಿ 4 ದಿನಕ್ಕೆ ಓಡೋಗ್ತಾಳೆ. ಏನಾಯ್ತು ಏನಾಯ್ತು ನನ್ಗೆ ಇವನು ಏನು ಹೇಳಿರಲ್ಲ.
ಹ್ಮ್
ನಾನ್ ಸುಮ್ನೆ ಇರ್ತೀನಿ, ಸುಮ್ನೆ ಇದ್ದಾಗ ಆಮೇಲೆ ಒಂದಿನ ಫೋನ್ ಮಾಡ್ಬಿಟ್ಟು ಹಿಂಗೆ ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾನೆ.
ಹ್ಮ್
ನನ್ಗೆ ಗಾಳಿ ಸುದ್ದಿ ಬಂದಿರುತ್ತೆ, ಚಿನ್ನ ನಿಜಾನ ಇದು ಅಂತ ಕೇಳಿದ್ರೆ, ಹ್ಞೂ ಗುರು ಹೋಗಾಲೆ 1.5 ತಿಂಗಳಾಯ್ತು ಅಂತಾನೆ.
ಹ್ಮ್ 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 ಯಾಕೆ, ಏನಾಯ್ತು?
ಯಾಕಪ್ಪ ಏನಾಯ್ತು ಅಂತಂದ್ರೆ, ಇಲ್ಲಿ ಇರೋದಕ್ ನಮ್ಮೂರ್ನಲ್ಲಿ ಇರೋದಕ್ ಇಷ್ಟ ಇಲ್ವಂತ ಅವಳಿಗೆ, ನನ್ ಜೊತೆಗ್ ಬೆಂಗಳೂರಿಗೆ ಬರ್ತೀನಿ ಅಂತ ಅಂದ್ಲು.
ಹ್ಮ್ ಹ್ಮ್
ಸರಿ ನಮ್ಮ ರೂಮ್ ಮಾಡೋವರ್ಗು ಒಂದ್ ಸ್ವಲ್ಪ ವೆಯ್ಟ್ ಮಾಡು ಅಂತ ಅಂದೆ.
ಹ್ಮ್
ಅದಕ್ಕೆ ಅವಳು ತಯಾರಿಲ್ದೇನೆ ಓಡೋಗ್ಬಿಟ್ಲು ಅಂತ.
ಹ್ಮ್ ಹ್ಮ್ ಅಂದ್ರೆ ಅದೇನ ಕಾರಣ, ಪಕ್ಕ ಕಾರಣ ಬೇರೆ ಏನಾರು ಇತ್ತ ಅಷ್ಟೇ?
ಅಲ್ಲೇ ಇಲ್ಲ ಇಲ್ಲ ಬೇರೆ ಹುಡುಗನ್ನ ಲವ್ ಮಾಡ್ತಾ ಇಲ್ಲ ಅಂತ ಅವಳು. ಇಲ್ಲಿ ಇವಂದು ಮಿನಿಮಮ್ 20ರಿಂದ 25 ಲಕ್ಷ ಲಾಸು ಒಂದು ದಿನ.
ಹ್ಮ್
ಪಾಪ ಏನಂತಾರೆ, ಈ ಪ್ರಸ್ತ ಅಂತಾರೆ ಗೊತ್ತಾ, ಈ ಪ್ರಸ್ತ ಅನ್ನೋದು ಕೂಡ ಆಗಿಲ್ಲ ಅವನ್ಗೆ.
ಇವಾಗ ಇಲ್ಲಿ ನೋಡಿ. ಅಯ್ಯ, ಅದೇ ಅದೇ ಅದೇ. ಹ್ಮ್
ಇಷ್ಟು ಲಕ್ಷ ಖರ್ಚು ಮಾಡ್ಕೊಂಡು 32 ವರ್ಷ ಹೆಂಗಿದಾನೆ ಗೊತ್ತಾ? ಇವತ್ತಿಗೂ ನೋಡಿದ್ರೆ ಒಳ್ಳೆ ಪಾಪ ತುಂಬಾ ಚೆನ್ನಾಗಿದ್ದಾನೆ, ಹೈಟು ವೈಟು ಪರ್ಸನಾಲಿಟಿ ಎಲ್ಲ ಸೂಪರ್ ಆಗಿದೆ ಅವನ್ದು, ಒಳ್ಳೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು, ಈಗ ಹಲಾಲ್ ಟೋಪಿಗಳ ತರ ಇರ್ತಾರೆ ಗೊತ್ತಾ ಕೆಲವ್ರು, ಆ ತರದ ಹುಡುಗನೂ ಅಲ್ಲ ಅವನು.
ಹ್ಮ್
ಜಗಳ ಮಾಡ್ಕೊಳ್ಳೋದು, ಗುದ್ದಾಟ ಮಾಡ್ಕೊಳ್ಳೋದು ಅದೆಲ್ಲ ಸೀನೇ ಇಲ್ಲ. ಅಪ್ಪ ಅನ್ಕಂಡ್ರೆ ಇವತ್ತಿಗೂ ಎದ್ರುಕೊಂತಾನೆ, ಇವತ್ತಿಗೂ ಅವ್ರ ಅಪ್ಪನ್ ಕಂಡ್ರೆ ಎದ್ರುಕೊಂತಾನೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ ಅವ್ನ ಮನಸ್ಥಿತಿ ಎಂತದ್ದು ಅಂತ ಅನ್ಬಿಟ್ಟು.
ಹ್ಮ್
ಈಗ ಅವ್ರ ಅಪ್ಪ ಡೈಲಿ ಪ್ರತಿ ದಿನ ಅವನಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ.
ಓಕೆ.
ಅವನಿಗೆ ಅವ್ರ ಅಪ್ಪನೇನೆ, ನೀನ್ ಕರೆಕ್ಟ್ ಆಗಿದ್ದೀರ ಅವಳು ಯಾಕೋ ಬಿಟ್ಟೋಗೋಳು ಅಂತ ಕೇಳ್ತಾರೆ.
ಹ್ಮ್
4 ದಿನಕ್ಕೆ ಹೋಗ್ತಾಳೆ ಅಂತಂದ್ರೆ ಅವ್ನಿನ್ ಹೆಂಗ್ರಿ ಕರೆಕ್ಟ್ ಆಗಿರ್ಬೇಕು?
ನೋಡಿ, ಇವಾಗ ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹ್ಮ್ ಹ್ಮ್
ಏನು ಅಂತಂದ್ರೆ, ನೀವ್ ಹೇಳಿದಂತ ತುಂಬಾ ಕತೆಗಳಲ್ಲಿ ನನಗೆ ಒಂದು ಚೆನ್ನಾಗಿ ಅಬ್ಸರ್ವ್ ಆಯ್ತು.
ಹ್ಮ್ ಹ್ಮ್
ಏನಂದ್ರೆ, ಈಗ ಮದ್ವೆಗೆ ರೆಡಿ ಆಗಿರ್ತಾರೆ, ಹಿಂದೆ ಒಂದು ಲವ್ ಸ್ಟೋರಿ ಇರುತ್ತೆ ಅನ್ನೋದು ನನ್ಗೆ ಅಬ್ಸರ್ವ್ ಬಂತು.
ಹ್ಮ್ ಹ್ಮ್ ಖಂಡಿತ.
ಅದು ನನ್ಗೆ ಈ ಹಿಂದೆನೂ ಕೂಡ ಒಂದ್ ಅಲ್ಲ ಅಲ್ಲ, ಒಂದ್ ಇಲ್ಲ ಇಲ್ಲ
ಹ್ಮ್ ಹೇಳಿ ಸಾಯ್ಬೇಕು ಗುರು, ಹೇಳಿ ಸಾಯ್ಬೇಕು. ಎಷ್ಟೋ ಜನ ಹುಡುಗರ ಮನಸ್ಥಿತಿಗಳನ್ನ ಯಾಕೆ ಹಾಳು ಮಾಡ್ತಾರೆ ಇವ್ರು?
ಈಗ ಅದ್ ನನ್ ಮೈಂಡ್ ಬಂತು, ಅವಾಗ ಅವಾಗ ಮೈಂಡ್ ಅಲ್ಲಿ ನಮ್ಗೆ ಹೋಗ್ತಾ ಇರುತ್ತೆ.
ಹ್ಮ್
ಏನಪ್ಪಾ ಅಂತಂದ್ರೆ, ಈಗ ಚಿಕ್ಕ ಹುಡುಗಿರು ವಯಸ್ಸಿಗೆ ಬರ್ತಾ ಇದ್ದಾರೆ, ವಯಸ್ಸಿಗಿನ್ನೂ ಬಂದಿಲ್ಲ ಅನ್ನುವಾಗ್ಲೇ ಯಾರೋ ಒಬ್ಬ ಲವ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಕಾರಣ ಇಷ್ಟೇ, ಹುಡುಗಿರ್ ಸಂಖ್ಯೆ ಕಡಿಮೆ ಆಗಿದೆ, ಬೇಗ ನಾವು ಅವಳನ್ನ ಕ್ಯಾಚ್ ಹಾಕಬಿಡ್ಬೇಕು, ನಮ್ಮವಳನ್ನ ಮಾಡ್ಕೊಬಿಡ್ಬೇಕು, ಆಮೇಲೆ ಮದುವೆ ಮಾಡ್ಕೊಬಿಟ್ಟು ಒಂದ್ ಸಂಸಾರ ಈ ರೀತಿ ಮೈಂಡ್ ಸೆಟ್ ಇದೆ ತುಂಬಾ ಜನರಲ್ಲಿ ಇದೆ.
ಈ ಕಚಡ ಮನಸ್ಥಿತಿ ಇರೋರ್ದು ಏನಾಗತ್ತೆ ಗೊತ್ತಾ ನಿಮ್ಗೆ?
ಯಾಕೆಂದ್ರೆ
ಅದ್ರ ಬಗ್ಗೆ ಹೇಳ್ತೀನಿ ಕೇಳಿ.
ಹಾ
ಈ ಹುಡುಗರ್ದು ಯಾವ ತರ ಇರುತ್ತಪ್ಪ ಅಂತಂದ್ರೆ, ಒಂದು ಪ್ರಾಯಕ್ಕೆ ಅಂತ ಬಂದ್ಬಿಟ್ರು ಅಂದ್ರೆ, ಈ ದೊಡ್ಡವರು ಸುಮ್ನೆ ಯಾವ್ದು ಗಾದೆ ಹೇಳಿಲ್ಲ ಸ್ವಾಮಿ, ಮೀಸೆ ಬಂದ್ ಪುರುಷ ಅದೇನೋ ದೇಶ ಅರಿಯ, ಅದೇನೋ ಬಂದವಳ ಅದೇನೋ ಅರಿಯಳು ಅಂತ ಅನ್ಬಿಟ್ಟು ಗಾದೆ ಸುಮ್ನೆ ಹೇಳಲ್ಲ.
ಹ್ಮ್ ಹ್ಮ್
ಒಂದ್ ಸ್ವಲ್ಪ ಚಿಗುರು ಮೀಸೆ ಬಂತು ಅಂದಿದ ತಕ್ಷಣ ಒಬ್ಳು ಲವರ್ ಅಂದ್ರೆ ಇಲ್ಲಿ ಹೆಣ್ಣಿನ ಸಂಖ್ಯೆ ಕಮ್ಮಿ ಇದೆ ಅನ್ನೋ ಥಾಟ್ ಅಲ್ಲಿ ಅವ್ರು ಲವ್ ಮಾಡಲ್ಲ.
ಹ್ಮ್
ಅರ್ಥ ಆಗ್ತಾ ಇದ್ಯಾ? ನಾನ್ ದೊಡ್ಡನಾಗ್ಬಿಟ್ಟಿದೀನಿ ಗುರು, ನಾನ್ ಮದ್ವೆ ಆಗ್ಬಿಡ್ಬೇಕು, ನಾನ್ ಲವ್ ಮಾಡೋಡ್ಬೇಕು ಅನ್ನೋ ಥಾಟಿಗೆ ಹೋಗ್ತಾರೆ ಹುಡುಗರುಗಳಾಗ್ಲಿ ಹುಡುಗಿರ್ಗಳಾಗ್ಲಿ. ಅದ್ರಲ್ಲಿ ಯಾವನೋ ಒಬ್ಬ ಹಿಂದೆ ಬಿದ್ದೋ ಮುಂದೆ ಬಿದ್ದೋ ಲವ್ ಮಾಡ್ಬಿಡ್ತಾನೆ. ಲವ್ ಮಾಡಿ ಅದು ಸಕ್ಸಸ್ ಆಗೋದ್ರೊಳಗ ಅವ್ನ್ 4-5 ವರ್ಷ ಅವ್ನ ಜೀವನನೇ ಹಾಳು ಮಾಡ್ಕೊಂಡಿರ್ತಾನೆ. ಹುಡ್ಗನೂ ಅಷ್ಟೇನೆ, ಇವಳು ಹುಡ್ಗಿ ಆರಾಮಾಗಿ ಅವಳ ಪಾಡಿಗೆ ಅವಳ ಕೆಲ್ಸಕ್ಕೆ ಹೋಗ್ಕೊಂಡು ಅವಳ ಪಾಡಿಗೆ ಅವಳು ಹೆಂಗಿರ್ಬೇಕೋ, ಕಾಲೇಜಿಗೆ ಹೋಗ್ಬೇಕಾ ಕಾಲೇಜಿಗೆ ಹೋಗ್ಕೊಂಡು ನೆಮ್ಮದಿಯಾಗಿರ್ತಾಳೆ. ಇದೆಲ್ಲ ಆಗುತ್ತೆ ನೋಡಿ. ಇದೆಲ್ಲ ಆದಾದ್ಮೇಲೆನೆ ಸ್ಟಾರ್ಟ್ ಆಗೋದು ಪಿಕ್ಚರ್.
ಹ್ಮ್ ಅಂದ್ರೆ ಹ್ಮ್
ನಮ್ಮ ಅಪ್ಪ ಒಪ್ತಾ ಇಲ್ಲ, ನಮ್ಮ ಅಮ್ಮ ಒಪ್ತಾ ಇಲ್ಲ, ನಮ್ಮ ಮನೇಲಿ ಹಿಂಗಂತವ್ರೆ, ನಮ್ಮ ಮನೇಲಿ ಇಲ್ಲ ನಮ್ ಸಂಬಂಧಿಕರನ್ನೇ ನೋಡ್ಬೇಕು ಅಂತವ್ರೆ, ನಮ್ ಕಾಸ್ಟ್ ಅವ್ರೇ ಬೇಕು ಅಂತವ್ರೆ. ಆ 4-5 ವರ್ಷ ಹುಡುಗ ಹಿಂದೆ ಹಿಂದೆ ಸುತ್ತಿ ಒದ್ದಾಡ್ತಾ ಇರ್ತಾನಲ್ಲ, ಅಂತವ್ರಿಗೆ ಯಾವ್ದೇ ರೀತಿ ಬೆಲೆ ಕೊಡಲ್ಲ.
ಹ್ಮ್
ಮತ್ತೆ ಇನ್ನು ಕೆಲವು ಸೈಕೋ ಕಿಲ್ಲರ್ಗಳು, ಸೈಕೋ ನನ್ನ ಮಕ್ಕಳು ಹುಡುಗರುಗಳಿದ್ದಾರೆ. ಹೆಂಗಪ್ಪ ಅಂತಂದ್ರೆ, ನೀನ್ ಲವ್ ಮಾಡ್ಲಿಲ್ಲ ಅಂದ್ರೆ ಆಸಿಡ್ ಹಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಎದುರಿಸಿ ಲವ್ ಮಾಡ್ತಕ್ಕಂಥ ಉದಾಹರಣೆಗಳಿದೆ. ಇಲ್ಲಿ ಹುಡುಗಿರ್ದು ತಪ್ಪು ಹುಡುಗರ್ದು ತಪ್ಪು ಅನ್ನೋದಲ್ಲ ಪ್ರಶ್ನೆ.
ಹ್ಮ್
ಆದ್ರೆ ಹುಡುಗಿರುಗಳು ಇತ್ತೀಚಿನ ದಿನಮಾನಗಳಲ್ಲಿ ಕೆಲವು ಹೆಣ್ಮಕ್ಳುಗಳು ಅತಿರೇಕದ ವರ್ತನೆ ತೋರಿಸ್ತಾ ಹುಡುಗರ ಜೀವನನ ಹಾಳು ಮಾಡ್ತಾ ಇದ್ದಾರೆ.
ಹ್ಮ್ ಎಸ್, ಅಂದ್ರೆ ನೋಡಿ ನೀವೇನ್ ಹೇಳಿದ್ರಿ ಇವಾಗ ಆಲ್ಮೋಸ್ಟ್ ಈ ರೀತಿ ಕೇಸ್ಗಳು ಜಾಸ್ತಿ ಆಗಿದೆ. ಏನೋ ಚಿಕ್ಕಂದಿನಲ್ಲೇ ಹುಡುಗ ಪಟಾಯಿಸ್ತಕ್ಕಂಥದ್ದು, ಮೊದ್ಲೇ ಒಂದ್ ಲವ್ ಸ್ಟೋರಿ ಇರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಯಾಕೆ ಹುಡುಗಿರ್ ಕಡಿಮೆ ಇರೋದ್ರಿಂದ ಇದೆ. ಆದ್ರೆ ನೀವು 90ರ ದಶಕದಲ್ಲಿ ಹೋದಾಗ ಅವಾಗ ಏನಂತಂದ್ರೆ ಇಂಥ ಕೇಸ್ಗಳು ತುಂಬಾ ವಿರಳ ಆಗ್ತಿದ್ದು. ಆಮೇಲೆ ಆ ಒಂದು 90ರ ದಶಕದಲ್ಲಿ ಯಾರಾದ್ರೂ ಈ ರೀತಿ ಲವ್ ಮಾಡ್ಬಿಟ್ಟವ್ರೆ ಅಂದ್ರೆ ಅವ್ರನ್ನ ತುಂಬಾ ಕೀಳ ಕಾಣ್ತಾ ಇದ್ರು ಸಮಾಜ, ತುಂಬಾ ಕೀಳ ಕಾಣ್ತಾ ಇತ್ತು. ಅವಳನ್ನ ಲವ್ ಮಾಡ್ಬಿಟ್ಟಿದ್ದಾನಂತೆ, ಅವಳನ್ನ ಯಾರು ಮದ್ವೆ ಆಗ್ತಾರೆ, ಅದು ವಿಷಯ ಗೊತ್ತಾಗ್ಬಿಟ್ರೆ ಬೇರೆಯವ್ರ ಮದ್ವೆ ಆಗ್ತಾ ಇರ್ಲಿಲ್ಲ ಅಂತ ಒಂದು ಸಿಚುವೇಶನ್ ಇತ್ತು. ಆದ್ರೆ ಇವಾಗ ಏನಾಗಿದೆ ಅಂತ ನಿಜವಾಗ್ಲೇ ಇನ್ನೊಂದು ಘಟನೆ ನಮ್ಮ ಸುತ್ತ ನಡೆದಿರ್ತಕ್ಕಂಥ ಇನ್ನೊಂದು ಘಟನೆ ನಾನು ನಿಮ್ಗೆ ತಿಳಿಸ್ತೇನೆ. ಒಬ್ಬಾಕೆಗೆ ಆಕ್ಚುಲಿ ಫಸ್ಟ್ ಒಂದ್ ಮದ್ವೆ ಆಗುತ್ತೆ. ಮದ್ವೆ ಆದ್ಮೇಲೆ ಅವನೇನ್ ಮಾಡ್ತಾನೆ, ಅವಳಿಗೂ ಅವನಿಗೂ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ. ಏನ್ ಪ್ರಾಬ್ಲಮ್ ಅಂತಂದ್ರೆ ಅನುಮಾನಗಳು ಬೀಳೋದು. ಅವನು ಇವಳೇನೋ ಕೆಲ್ಸಕ್ಕೆ ಹೋದಾಗ ಅಲ್ಲೇ ಒಬ್ಬನ ಸೆಟಪ್ ಮಾಡ್ಕೊಬಿಟ್ಟವನೆ ಅಂತ ಇವನ್ ಅನುಮಾನ ಪಡೋದು, ಅವಳು ಇವನ್ ಮೇಲೆ ಅನುಮಾನ ಪಡ್ತಕ್ಕಂಥದ್ದು. ಹಿಂಗಾಗಿ ಏನಾಗುತ್ತೆ, ಇವಳಿಗೆ ಆಪ್ಷನ್ಗಳು ಜಾಸ್ತಿ. ಯಾಕಂದ್ರೆ ಹುಡುಗಿಗೆ, ಯಾಕಂದ್ರೆ ಹುಡುಗಿಗೆ ಹುಡುಗರುಗಳು ತುಂಬಾ ಹುಡುಕ್ತಾ ಇದಾರೆ. ಯಾರಾದ್ರೂ ಒಬ್ರು ಸಿಕ್ಬಿಟ್ರೆ ಸಾಕಪ್ಪ, ಸೆಕೆಂಡ್ ಹ್ಯಾಂಡ್ ಸಿಕ್ಬಿಟ್ರೆ ಸಾಕಪ್ಪ, ಈ ಮೂರನೇ ಮದುವೆ ಆಗಿರೋರು ಸಿಕ್ಬಿಟ್ರೆ ಸಾಕಪ್ಪ, ಈ ರೀತಿ ಹುಡುಕ್ತಾ ಇದಾರೆ ಹುಡುಗರು. ಇವಳಿಗೆ ಇದೆಲ್ಲ ಚೆನ್ನಾಗ್ ಗೊತ್ತು. ಇವಳು ಏನ್ ಮಾಡ್ತಾಳೆ, ಈ ಕಾರಣವನ್ನ ಮುಂದೆ ಇಟ್ಬಿಟ್ಟು ಅವನನ್ನ ಅನುಮಾನ ಪಡ್ತಾ ಇದ್ದಾನೆ ಅಂತ ಒಂದು ಕಾರಣವನ್ನ ಮುಂದೆ ಇಟ್ಬಿಟ್ಟು ಆ ಒಂದು ಇದು ಮ್ಯಾರೇಜ್ ಅನ್ನ ಬ್ರೋಕ್ ಮಾಡ್ಕೊಂಡು ಅವನಿಗೆ ಡೈವರ್ಸ್ ಕೊಟ್ಬಿಟ್ಟು ಮತ್ತೆ ಇನ್ನೊಂದು ಹುಡುಗನನ್ನ ಇದೇ ರೀತಿ ಮದುವೆ ಆಗ್ತಾಳೆ. ಅದು ಇದೇ ಅರೇಂಜ್ ಮ್ಯಾರೇಜ್ ಆಗ್ತಾಳೆ. ಅಲ್ಲೂ ಅದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅವನದು ಅದೇ ಪ್ರಾಬ್ಲಮ್, ಅನುಮಾನ ಬೆಳಕ್ ಸ್ಟಾರ್ಟ್ ಆಗ್ತಾನೆ, ಅವನು ಬಿಟ್ಬಿಡ್ತಾಳೆ. ಕೊನೆಗೆ ಇವಳಿಗೆ ಆಪ್ಷನ್ ಹೆಂಗಿರುತ್ತೆ ನೋಡಿ, ಒಂದು ಹುಡುಗ ಬಂದ್ಬಿಟ್ಟು ಹುಡುಗಿನ ಸೆಟ್ ಆಗಿರಲ್ಲ. ಆಕ್ಚುಲಿ ಅವರು ತುಂಬಾ ದೊಡ್ಡ ಕುಳನೆ. ಲಾಸ್ಟ್ಗೆ ಏನ್ ಮಾಡ್ತಾನೆ ಅವನು, ಹಿಂಗ ಅರೇಂಜ್ ಮ್ಯಾರೇಜ್ ಹೋಗ್ತಾರೆ, ಹಿಂಗ್ ಕೇಳ್ತಾರೆ. ಆದ್ರೆ ಇಲ್ಲಿ ಓಪನ್ ಆಗಿ ಹೇಳ್ತಾಳೆ ಹುಡುಗಿ, ನನ್ಗೀಗ 2 ಮ್ಯಾರೇಜ್ ಆಗಿದೆ, ನಿಮ್ದು ಮೂರನೇ ಮ್ಯಾರೇಜ್, ನಿಮ್ಗೆ ಇಷ್ಟ ಆದ್ರೆ ಆಗಿ ಅಂದಾಗ ಅವ್ನ್ ಏನ್ ಮಾಡ್ತಾನೆ ಗೊತ್ತಾ, ಹುಡುಗಿರ್ ಸಿಗ್ತಾ ಇರೋದಕ್ಕೆ, ನೋಡಿ ಈ ಮ್ಯಾಟ್ರ್ ನಮ್ಮ ನಿಮ್ಮ ಮಧ್ಯೆ ಇರ್ಲಿ, ನಾನ್ ನಮ್ಮ ಸಂಬಂಧಿಕರಿಗೆಲ್ಲ ಏನ್ ಹೇಳ್ಕತ್ತೀನಿ ಅಂದ್ರೆ ಇವಳು ಮೊದಲನೇ ಹುಡುಗಿ, ಇವಳಿಗೆ ಏನು ಮದುವೆ ಆಗಿಲ್ಲ ಅಂತ ಹೇಳ್ಕತ್ತೀನಿ ಅಂದ್ಬಿಟ್ಟು ಆಕ್ಚುಲಿ ಆಸ್ತಿ ಸಿಕ್ಕಾಪಟ್ಟೆ ಕೊಳಿತಾ ಇದೆ ಆ ಹುಡ್ಗನ್ಗೆ. ಅಂತೆ ಅವನು ಅವ್ರ ಅಮ್ಮನೂ ಕೂಡ ಇಷ್ಟಪಟ್ಟು ಅವ್ರ ಅಪ್ಪನೂ ಕೂಡ ಇಷ್ಟಪಟ್ರು, ಯಾಕೆ ಹುಡುಗಿರ್ ಸಿಗ್ತಾ ಇಲ್ಲ. ಹಂಗಾಗಿ ನನ್ ಕಣ್ಮುಂದೆ ಇವಾಗ ಆಗಿರ್ತಕ್ಕಂಥ ಮ್ಯಾರೇಜ್ ಅದು, ಜಸ್ಟ್ ಇವಾಗ ಈಗ ಮ್ಯಾರೇಜ್ ಆಗಿ ಇವಾಗ ಹೆಂಗಿದ್ದಾಳೆ ಅಂತಂದ್ರೆ ಅವಳು ಎಂತ ಅಂದ್ರೆ ಏನು ಇಲ್ದೇ ಇರೋ ಹುಡುಗರ್ನ ಮೊದ್ಲೇ ಫಸ್ಟ್ 2 ಮದ್ವೆ ಆಗಿದ್ಲು, ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಕೆಲ್ಸಕ್ಕೆ ಕಳಿಸ್ತಾ ಇಲ್ಲ ಅವನು, ಕೆಲ್ಸಕ್ಕೆ ಕಳಿಸ್ತಾ ಇಲ್ಲ, ದುಡ್ಡು ಕೊಳಿತಾ ಇದೆ, ರಾಣಿ ತರ ಮನೇಲಿ ಇದ್ದಾಳೆ, ಆಪ್ಷನ್ಗಳು ಜಾಸ್ತಿ ಆಗ್ಬಿಟ್ಟು ಅವಳಿಗೆ. ಈಗ ಹುಡುಗಿರೆಲ್ಲ ಏನ್ ಮಾಡ್ತಾ ಇದಾರೆ ಗೊತ್ತಾ, ತುಂಬಾ ಜನ ಅವಳು ನೋಡ್ದಂತ ಹುಡುಗಿರು ಅವಳು ಹಂಗೆ, ಏ ನಮಗೂ ಆಪ್ಷನ್ ಇದೆಯಲ್ವಾ, ಒಳ್ಳೊಳ್ಳೆ ಕುಳಗಳು ದುಡ್ಡಿರ್ತಕ್ಕಂಥವ್ರು ಬರ್ತಾರೆ, ಯಾಕೆ ಇವನ ಹತ್ರ ಇರ್ಬೇಕು. ಈಗ ಆಕ್ಚುಲಿ ಮದುವೆ ಆಗಿರೋರ್ಗೆ ಇದಾಗ್ಬಿಟ್ಟೈತೆ, ಪುಕ್ಕ ಪುಕ್ಕ ಸ್ಟಾರ್ಟ್ ಆಗ್ಬಿಡುತ್ತೆ, ಎಲ್ಲಿ ನಮ್ಮ ಹುಡುಗಿ ಹೊಡ್ಕೊಂಡು ಹೋಗ್ಬಿಟ್ಟಾರ, ಈ ರೀತಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಗಾದೆ ಹೇಳೋರು ಅಂದ್ರೆ ಅದನ್ನ ಹೆಣ್ಣನ್ನ ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಕಾರ್ಯೇಶು ದಾಸೆ ಶರಣೇಶು ಲಕ್ಷ್ಮಿ ಬುದ್ಧಿಷ್ಟು ಮಾತಾ ಅಂತ ಅನ್ಬಿಟ್ಟು, ರೂಪೇಶು ಮಂತ್ರ ಅಂತ ಅನ್ಬಿಟ್ಟು, ಅಂದ್ರೆ ಹೆಣ್ಣಲ್ಲಿ ಸಕಲ ಗುಣಗಳೂ ಇದ್ದಾವೆ. ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ. ಹೆಣ್ಣು ಅನ್ನೋಳು ಅದೊಂಥರ ಧರೆ, ಪ್ರಕೃತಿ, ಎಲ್ಲವಕ್ಕೂ ಹೋಲ್ಸಿದ್ದಾರೆ ಭೂವಿ ಅಂತ ಅನ್ಬಿಟ್ಟು ಎಲ್ಲವಕ್ಕೂ ಹೋಲ್ಸಿದ್ದಾರೆ ಹೆಣ್ಣನ್ನ.
ಅಂದ್ರೆ ನಮ್ಮ ಭಾರತದ ಸಂಸ್ಕೃತಿ ಆ ರೀತಿ ಇತ್ತು.
ಅಷ್ಟು ಎಸ್, ಅಷ್ಟು ಅದ್ಭುತವಾಗಿ ಹೋಲಿಸಿದಂತದ್ದು ಹೆಣ್ಣನ್ನ. ಮತ್ತೆ ಹೆಣ್ಣು ಅನ್ನೋದೇ ಒಂದು ಶಕ್ತಿ ಅಂತ ಹೋಲಿಸಿದ್ದಾರೆ.
ಹೌದು,
ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಹೆಣ್ಣು ಅದನ್ನಲ್ಲ ಅಲ್ಲ ಅಲ್ಲ, ಹೆಣ್ಣು ಆ ಶಕ್ತಿ ಅನ್ನೋದನ್ನ ದುರ್ಬಳಕೆ ಮಾಡ್ಕೊಂತಾ ಇರ್ತಕ್ಕಂಥದ್ದು ವಿಪರ್ಯಾಸ.
ಅದೆಲ್ಲ ಉಲ್ಟಾ ಆಗ್ತೈತೆ. ಹ್ಮ್ ಹೌದು.
ಓಕೆನಾ? ಹೆಣ್ಣು ಅನ್ನೋದು ಒಂದ್ ಶಕ್ತಿ, ಖಂಡಿತವಾಗಿ ಒಂದು ಖಡ್ಗದ ತರ ಇದನ್ ಮಾಡುತ್ತೆ. ಆದ್ರೆ ಬಡವ್ರ ಮಕ್ಕಳು ಜೀವನದಲ್ಲಿ ಆಟ ಆಡ್ಬೇಡಿ.
ಹ್ಮ್
ಬಡವ್ರ ಮಕ್ಕಳು ಜೀವನದಲ್ಲಿ ಆಟ ಆಡಿ ಬಡವ್ರ ಮಕ್ಕಳನ್ನ ಮುಳುಗಿಸಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಒಂದು ಹುಡುಗಿ ಡಿಪ್ರೆಷನ್ ಹೋದ್ಲು ಅಂತಂದ್ರೆ ಒಂದ್ ತಿಂಗಳು 2 ತಿಂಗಳು, ಅದೇ ಒಬ್ಬ ಡಿಪ್ರೆಷನ್ಗೆ ಹೋದ ಅಂದ್ರೆ ಸಾಯೋ ಮಟ್ಟಕ್ಕೆ ಹೋಗ್ತಾನೆ.
ಹೌದು
ಓಕೆನಾ? ಎಷ್ಟೋ ಉದಾಹರಣೆಗಳಂತ ನೀವು ತಗೊಳೋದಕ್ ಹೋದ್ರೆ ನೀವು ಪ್ರಪಂಚದಾದ್ಯಂತ ನೀವು ತಗೊಂತೀನಿ ಅಂತಂದ್ರು ಹುಡುಗಿರ್ ಎಷ್ಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಹುಡುಗಿರ್ ಎಷ್ಟು ಜನ ಲವ್ ಫೇಲ್ಯೂರ್ ಆಗಿ ಇವತ್ತಿಗೂ ಅವನ ನೆನಪಲ್ಲೇ ಕೊರಗ್ತಾ ಇದ್ದಾರೆ, ಹುಡುಗರು ಎಷ್ಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಹುಡುಗರು ಎಷ್ಟು ಜನ ಇವತ್ತಿಗೂ ಬಾರು ಪಬ್ಗಳಲ್ಲಿ, ಪಬ್ಗಳು ಬಿಟ್ಟಾಕ್ರಿ, ಬೀದಿ ಬೀದಿಗಳಲ್ಲಿ ಭಿಕ್ಷುಕರಾಗಿ ಎಷ್ಟು ಜನ ಅಲಿತಾ ಇದ್ದಾರೆ ಅನ್ನೋದನ್ನ ಖಂಡಿತವಾಗಿ ನೋಡ್ಬೇಕು. ಅಲ್ಲ ರೀ, ಒಂದು ಗಂಡುಡ್ಗ ಇವತ್ತಿನ ದಿನದಲ್ಲಿ ಏನಾಗ್ಬಿಟ್ಟಿದೆ, ಪ್ರತಿ ಒಬ್ರು ಶ್ರೀಮಂತನೇ ನೋಡೋದಕ್ಕೆ ಹೋದ್ರೆ ಬಡವ್ರ ಮಕ್ಳು ಎಲ್ಲಿ ಹೋಗ್ಬೇಕು? ಪ್ರತಿ ಒಬ್ರು ಶ್ರೀಮಂತನೇ ನೋಡ್ತಾರೆ. ಪ್ರತಿ ಒಬ್ರು ಕೂಡ ನನ್ ಗಂಡ 50,000 60,000 1 ಲಕ್ಷ ತಗೋಬೇಕು ಅಂತ ನೋಡ್ತಾರೆ. ಇಷ್ಟು ವರ್ಷ ಕಷ್ಟಪಟ್ಟು ಓದ್ಸಿ ಬರ್ಸಿ, ನೀವು ಅದೇ 50,000 ರೂಪಾಯಿ, ನನ್ ಗಂಡ 50,000 ರೂಪಾಯಿ ತಗೊಳ್ಳೋ ಮಟ್ಟದಲ್ಲಿ ಇದ್ರೆ ನಾನು ಅದೇ 50,000 ರೂಪಾಯಿ ತಗೊಂತೀನಿ, ನಾನು ಅಷ್ಟು ಕೆಪಾಸಿಟಿ ಇದೆ ಅನ್ನೋಂಥವ್ರನ್ನ ನೀವ್ ಯಾಕೆ ಆಗ್ತಾ ಇಲ್ಲ? ನೀವು 20-25 ಸಾವಿರ ರೂಪಾಯಿ ತಗೊಳ್ಳೋ ಮಟ್ಟಕ್ಕೆ ಓದ್ಬಿಟ್ಟು ಸುಮ್ನಾಗ್ಬಿಡೋದು. ನನಗೆ ಸಿಗೋ ಅಂತ ಹುಡುಗ 50,000 ರೂಪಾಯಿ ಲಕ್ಷ ರೂಪಾಯಿನೇ ತಗೋಬೇಕು, ನನ್ಗೆ 1 to double ಇರ್ಬೇಕು ಅಂದ್ರೆ ಯಾವ ನ್ಯಾಯ? ಮತ್ತೆ ಇವತ್ತಿನ ದಿನದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಒಂದು ಸೈಟ್ ತಗೋಬೇಕು ಅಂದ್ರೆ ಮಿನಿಮಮ್ 25ರಿಂದ 30 ಲಕ್ಷ ರೂಪಾಯಿ ಬರೀ ಹಾಫ್ ಸೈಟ್ ತಗೋಬೇಕು ಅಂತಂದ್ರೆ ಅಷ್ಟು ದುಡ್ಡಿದೆ. 60-70 ಲಕ್ಷ ರೂಪಾಯಿ ಕೊಟ್ಟು ಒಂದ್ ಸೈಟ್ ತಗೊಳ್ಳೋ ಅಷ್ಟೊತ್ತಿಗೆ ಅವ್ನ ಜೀವಮಾನವೆಲ್ಲನ ಮುಗ್ದೋಗಿರುತ್ತೆ. ಅವನು ಅದನ್ನ ಎಂಜಾಯ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅವನು ಕೂಡಿಟ್ಟಿ ನನ್ನ ಮಕ್ಕಳಿಗೆ ಅಂತ ಅನ್ಬಿಟ್ಟು ಕೂಡಿಕ್ಬೇಕೇ ವಿನಃ ನಾನು ಈ ಒಂದು ಸೈಟ್ ನ ತಗೊಂಡು ಇಲ್ಲಿ ಮನೆ ಕಟ್ಟಿ ನಾನ್ ರಾಜನ್ ತರ ಬಾಳ್ತೀನಿ, ಅದ್ ಸಾಧ್ಯನೇ ಇಲ್ಲ ಇತ್ತೀಚಿನ ದಿನಮಾನಗಳಲ್ಲಿ.
ಹೌದು ಹೌದು,
ಇಲ್ಲ ದರೋಡೆ ಮಾಡ್ಬೇಕು, ಇಲ್ಲ ಯಾರ್ದಾದ್ರೂ ಕಳ್ತನ ಮಾಡ್ಬೇಕು, ಇಲ್ಲ ಸುಲಿಗೆ ಮಾಡ್ಬೇಕು, ಇಲ್ಲ ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ಬೇಕು. ಆ ತರ ಮನೆ ಕಟ್ಬೇಕು ಅಂತಂದ್ರೆ ಒಂದು ಬೆಂಗಳೂರಿನಲ್ಲಿ ಏನ್ ಸಾಮಾನ್ಯವಾಗಿ ಕೇಳ್ತಾ ಇದ್ದೀರಾ? ನೀವೊಂದು ಒಂದು ಹುಡುಗನ್ ಮನೆಗೆ ಹೋಗಿದ ತಕ್ಷಣ ಅವ್ನ್ ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ, ಇವ್ನಿಗ್ ನಾನೇನಕ್ಕೆ ಹೋಗ್ಬೇಕು, ಹಂಗೆ ಹಿಂಗೆ ಅನ್ನೋ ಯೋಚನೆಗಳು ಮಾಡುವಂತ ಮನಸ್ಥಿತಿ ಇಟ್ಕೊಂಡಿರೋ ಎಲ್ಲಾ ಹೆಣ್ಮಕ್ಳುಗಳು ಮತ್ತೆ ಹೆಣ್ಮಕ್ಳುಗಳ ತಂದೆ ತಾಯಿಗಳು, ನೀವ್ ಯಾವ ಲೆವೆಲ್ ಅಲ್ಲಿ ಇದ್ದೀರಿ ಅನ್ನೋದನ್ನು ನೋಡಿ, ನೀವ್ ಯಾವ ಲೆವೆಲ್ ಅಲ್ಲಿ ಇದ್ದೀರಿ ಅನ್ನೋದನ್ನ ನೋಡ್ಬಿಟ್ಟು ಡಿಸಿಷನ್ಸ್ ತಗೊಳ್ಳಿ.
ಸತ್ಯ. ನೋಡಿ, ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಇದು ಹುಡುಗಿರು
ನೀವು ಬಾಡಿಗೆ ಮನೇಲಿ ಇತ್ಕೊಂಡಿಲ್ಲ ಗೌಡ್ರೆ, ಹುಡುಗಿರು ಬಾಡಿಗೆ ಮನೇಲಿ ಇತ್ಕೊಂಡು ಹುಡುಗರ್ದು ಸ್ವಂತ ಮನೆನೇ ಇರ್ಬೇಕು, ಅವ್ನು ಮಾಡುವಂತ ಕೆಲಸ ಮಿನಿಮಮ್ 50-60 ಸಾವಿರ ರೂಪಾಯಿನೇ ಸಂಬಳ ತಗೋಬೇಕು, ಲಕ್ಷಾಂತರ ರೂಪಾಯಿ ಸಂಬಳನೇ ತಗೋಬೇಕು ಅಂತಂದ್ರೆ 10ರಿಂದ 20 ಸಾವಿರ 30 ಸಾವಿರ ರೂಪಾಯಿ ತಗೊಳ್ಳೋಂಥವ್ರು ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಆ ಹುಡುಗರ ಪರಿಸ್ಥಿತಿಗಳೇನು ರೇ? ನಿಮ್ಗೊಂದ್ ಮಾತು ಹೇಳ, 50ರಿಂದ 1 ಲಕ್ಷ ರೂಪಾಯಿವರೆಗೂ ಸಂಬಳ ತಗೊಳ್ಳೋಂತವ್ನ್ಗೆ ಅವನ್ ಥಿಂಕಿಂಗ್ ಸ್ಟೈಲು 1-1.5 ಲಕ್ಷ ರೂಪಾಯಿ ಲೆವೆಲ್ ಇರುವಂತ ಹುಡುಗಿ ಮೇಲೆ ಇರುತ್ತೆ.
ಇರುತ್ತೆ.
ಅರ್ಥ ಆಗ್ತಾ ಇದೆಯಾ ತಮ್ಗೆ? ನಿಮ್ಮನ್ನ ಯಾಕೆ ನೋಡ್ಬೇಕು ಅವನು?
ಈಗ ನೋಡಿ, ಅದಕ್ಕೊಂದು ಉದಾಹರಣೆ ಅಂದ್ರೆ ನೋಡಿ, ಯಾವಾಗ ಈ ದುಡ್ಡನ್ನು ಜಾಸ್ತಿ ಸಂಪಾದನೆ ಮಾಡ್ತಾ ಇರ್ತಾರಲ್ವಾ ಹುಡುಗರುಗಳು, ಹುಡುಗಿರ್ಗಳು, ನಾನು ಅವನ ಹತ್ರ ನೆಮ್ಮದಿಯಾಗಿರ್ಬೋದು, ಆರಾಮಾಗಿರ್ಬೋದು, ಮನೇಲಿ ರಾಣಿ ತರ ಇರ್ಬೋದು, ಈ ರೀತಿ ಅವ್ರ ಮೆಂಟಾಲಿಟಿ ಇರುತ್ತೆ.
ಸಾಧ್ಯನೇ ಇಲ್ಲ.
ಬಟ್ ಇಲ್ಲಿ ಹುಡುಗರುಗಳದ್ದು ಏನಿರುತ್ತೆ ಗೊತ್ತಾ, ಕೆಲವು ಹುಡುಗರುಗಳದ್ದು, ಎಲ್ಲ ಹುಡುಗರದಲ್ಲ, ಕೆಲವು ಹುಡುಗರದ್ದು ಏನಿರುತ್ತೆ ಅಂದ್ರೆ, ನನ್ಗೆ ನಮ್ಮ ಮರಿಯ ದುಡ್ಡು ಸಿಕ್ಕಾಪಟ್ಟೆ ಬರ್ತಾ ಇದೆ, ನನಗೆ ಲಕ್ಷ ಬರ್ತಾ ಇದೆ ಪೇಮೆಂಟ್, 1.5 ಲಕ್ಷ ಬರ್ತಾ ಇದೆ, 50,000 ಬರ್ತಾ ಇದೆ ಪೇಮೆಂಟ್, ಇವಳು ಮನೇಲಿ ಇರೋಳು ಹೆಂಡತಿ, ಇನ್ನೊಬ್ಳನ್ನ ಇಟ್ಕೊಳ್ಳೋಣ, ಎಲ್ಲ ದುಡ್ಡು ಸಿಕ್ಕಾಪಟ್ಟೆ ಇದೆಯಲ್ಲ, ಈ ರೀತಿ ಅವ್ರು ಜಾಸ್ತಿ ಇರ್ತಾರೆ ಹುಡುಗಿರ್ಗಳೇ.
ಹೌದು. ಖಂಡಿತವಾಗಿ
ಇದನ್ನ ಗಮನ ಇಟ್ಕೊಳ್ಳಿ.
ಹೌದು.
ಯಾರು ದುಡ್ಡಿನಲ್ಲಿ ಕೆಲವರು ತುಂಬಾ ದೊಡ್ಡ ಮಟ್ಟದಲ್ಲಿ ಇರೋಕೆ ಪ್ರಯತ್ನ ಪಡ್ತಾ ಇರ್ತಾರೋ ಅಥವಾ ದುಡ್ಡು ಸಿಕ್ಕಾಪಟ್ಟೆ ಬರ್ತಾ ಇರುತ್ತೋ ಅವ್ರಿಗೆ ಕೆಟ್ಟ ಚಾಳಿಗಳು ಜಾಸ್ತಿ ಇರುತ್ತೆ. ಆದ್ರೆ ಅವ್ರು ದುಡ್ಕೊಂಡು ಅವ್ರು ತಮ್ಮ ಜೀವನಕ್ಕೆ ಎಷ್ಟು ಬೇಕು, ತಮ್ಮ ಸಂಸಾರಕ್ಕೆ ಎಷ್ಟು ಬೇಕು ಅಂತವ್ರು ನಿಜವಾಗ್ಲೂ ಗಂಡ ಹೆಂಡತಿರು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ನೆಮ್ಮದಿಯಾಗಿರ್ತಾರೆ.
ಜಾಸ್ತಿ ಇರುತ್ತೆ. ಹೌದು.
ಆಮೇಲೆ ಇನ್ನೊಂದು ನಾನು ಕ್ಲಾರಿಟಿಯನ್ನ ಕೊಡ್ಬೇಕು, ಯಾಕೆಂತಂದ್ರೆ ಈ ಎಲ್ಲ ನಮ್ಮ ವಿಡಿಯೋಗಳಲ್ಲಿ ನಾವು ಇಲ್ಲಿ ಹೆಣ್ಣು ಹಂಗ್ ಮಾಡ್ಬಿಟ್ಲು ಹಿಂಗ್ ಮಾಡ್ಬಿಟ್ಲು, ಅವಳಿಗೆ ಆಪ್ಷನ್ ಇದೆ, ಅಥವಾ ಅವಳಿಗೆ ಕೆಟ್ಟದ್ ಮಾಡ್ಬಿಟ್ಲು, ಹುಡುಗರು ಕೆಟ್ಟದ್ ಮಾಡ್ತಾ ಇದ್ರು, ಇದನ್ನೆಲ್ಲ ಕೂಡ ಹೇಳ್ತಾ ಹೊರಟಿದೀವಿ. ಇಲ್ಲಿ ಆಕ್ಚುಲಿ ಹೆಣ್ಣು ಮಕ್ಕಳ ಕಡೆ ಇರ್ತಕ್ಕಂಥವ್ರು, ಪರ ಇರ್ತಕ್ಕಂಥವ್ರು ಒಂದು ಆಲೋಚನೆಗಳನ್ನ ಮಾಡಬಲ್ಲರು. ಈಗ ಮಹಿಳಾ ಸಂಘಟನೆಯವರು ಕೂಡ ಒಂದು ಆಲೋಚನೆಯನ್ನ ಮಾಡಬಲ್ಲರು. ಇವು ಹೆಣ್ಣು ಮಕ್ಕಳನ್ನ ಸಿಕ್ಕಾಪಟ್ಟೆ ನಿಂದನೆ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳು ಕೆಟ್ಟವರು ಅನ್ನೋದನ್ನ ಪ್ರತಿಬಿಂಬ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವ್ರು ಒಂದು ಆಲೋಚನೆ ಮಾಡಬಲ್ಲರು. ಆದ್ರೆ ಒಂದು ಹೇಳಕ್ ಇಷ್ಟಪಡ್ತೀನಿ, ಏನಪ್ಪಾ ಅಂತಂದ್ರೆ ಎಲ್ಲಾ ಹೆಣ್ಣು ಮಕ್ಕಳು ಆ ರೀತಿ ಇಲ್ಲ, ಎಲ್ಲ ಅಲ್ವಾ?
ಅದನ್ನ ಮೆನ್ಷನ್ ಮಾಡಿದೀವಲ್ಲ.
ಇದರಲ್ಲಿ ಏನಾಗಿದೆ ಅಂದ್ರೆ ಒಂದು 50% 60% ಹೆಣ್ಣು ಮಕ್ಕಳು ಈ ರೀತಿನೂ ಇದಾರೆ.
ಹೌದು.
ನಿಜವಾಗ್ಲೂ ಇಲ್ಲ, ನಾವು ನಮ್ಗೆ ಒಳ್ಳೆ ಹುಡುಗನೇ ಬೇಕು, ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಹುಡುಗನೇ ಬೇಕು, ಅವನ ಜೊತೆಲೆ ಲೈಫ್ ಲಾಂಗ್ ನಾವು ಬದುಕ್ಬೇಕು ಅನ್ನುವಂತ ಮೆಂಟಾಲಿಟಿ, ಮನಸ್ಥಿತಿ ಇರ್ತಕ್ಕಂಥ ಹುಡುಗಿರು ಇದಾರೆ.
ಹೌದು.
ಅಂದ್ರೆ ಕೆಟ್ಟವರು ಇದಾರೆ, ಒಳ್ಳೆಯವರು ಇದಾರೆ ಅನ್ನೋದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಇದೀವಿ.
ಎಸ್, ಅಲ್ಲ, ಕೆಟ್ಟವರು ಇದ್ದಾರೆ ಒಳ್ಳೆಯವರು ಇದ್ದಾರೆ ಅನ್ನೋದು ಎಷ್ಟು ಮಟ್ಟಿಗೆ ಸರಿನೋ ಅಷ್ಟ್ರ ಮಟ್ಟಿಗೆ ನಾನು ಹೇಳೋದಕ್ಕೆ ಹೋಗೋದು, ತುಂಬಾ ಜನ ಇವತ್ತಿನ ದಿನಮಾನಗಳಲ್ಲಿ ಹಾಳಾಗ್ತಾ ಇದ್ದಾರೆ. ಅಂದ್ರೆ ಯಾವ್ದೋ ಒಂದ್ ಚಟಕ್ಕೆ ದಾಸರಾಗ್ತಾ ಇದ್ದಾರೆ ಹುಡುಗಿರು, ಹುಡುಗಿರ್ ಚಟಕ್ ದಾಸರಾಗ್ತಾ ಇದ್ದಾರೆ.
ಅದು
ಓಕೆನಾ? ದಯವಿಟ್ಟು, ಯಾಕೆಂದ್ರೆ ಒಬ್ಬ ಗಂಡಸು ಕುಡ್ದವನೆ ಅಂತಂದ್ರೆ ಅವ್ನ್ಗೆ ಅಮ್ಮಮ್ಮ ಅಂತಂದ್ರೆ ಏನು ಒಂದು ಲಿವರ್ಗಳು ಡ್ಯಾಮೇಜ್ ಆಗ್ಬೋದು, ಇನ್ನೊಂದು ಮತ್ತೊಂದು ವಿನಃ ಬೇರೆ ಇನ್ನೇನು ಆಗಲ್ಲ ಅವನ್ಗೆ. ಅದೇ ಒಂದು ಹೆಣ್ಣು ಕುಡಿದ್ರೆ, ಒಂದು ಹೆಣ್ಣು ಮದ್ವೆ ಆಗದೆ ಇರ್ತಕ್ಕಂಥ ಒಂದು ಹೆಣ್ಣು ಏನಂತಾರೆ ಈ ಒಂದು ಮದ್ಯಪಾನಕ್ಕೆ ದಾಸಿ ಆದ್ರೆ ಅವಳಿಗೆ ಗರ್ಭಕೋಶಕ್ಕೆ ತೊಂದ್ರೆ ಆಗತ್ತೆ. ಮುಂದೆ ಯಾರಾದ್ರೂ ಒಬ್ಬ ಹುಡುಗ ನೀವ್ ಅಂದ್ಕೊಂಡಿರೋ ತರದಲ್ಲೇ ರಿಚೆಸ್ಟ್ ಪರ್ಸನ್ ಸಿಕ್ಕಿದ್ರು ಕೂಡ ಮಕ್ಕಳಾಗಲ್ಲ. ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಈ ಒಂದು ನಮ್ಮ ಒಂದು ಏನಂತಾರೆ ಒಂದು ಸರ್ವೆ ಪ್ರಕಾರ ತಗೊಳೋದಕ್ಕೆ ಹೋದ್ರೆ, ವಿಜ್ಞಾನಿಗಳ ಸರ್ವೆ ಪ್ರಕಾರ ತಗೊಳೋದಕ್ಕೆ ಹೋದ್ರೆ ಮುಂದಿನ ದಿನಗಳಲ್ಲಿ 20% ಅಷ್ಟೇ ಗಂಡು ಮಕ್ಕಳು ಹುಟ್ಟೋದು. ಇದು ನಾನ್ ಹೇಳ್ತಾ ಇರೋದಲ್ಲ ಅಥವಾ ನಮ್ಮ ಸರ್ವೆಯಿಂದ ಬಂದಿರತಕ್ಕಂಥದ್ದಲ್ಲ, ವಿಜ್ಞಾನಿಗಳ ಸರ್ವೆ ಮಾಡಿ ಹೇಳ್ತಾ ಇರ್ತಕ್ಕಂಥದ್ದು. ಇವು ಇತ್ತೀಚಿನ ದಿನಮಾನಗಳಲ್ಲಿ, ಇನ್ನ ಮುಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳುಗಳ ಸಂಖ್ಯೆ ಜಾಸ್ತಿ ಆಗತ್ತೆ.
ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ನೀವ್ ಹಿಂಗೆ ಮದ್ಯಪಾನಕ್ಕೋ ಧೂಮಪಾನಕ್ಕೋ ವ್ಯಸನರಾದ್ರೆ, ದಾಸಿಗಳಾದ್ರೆ ಮುಂದಿನ ದಿನಗಳಲ್ಲಿ ತಡ್ಕೊಳಕ್ ಆಗದೆ ಇರೋ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ಕೊಂತೀರಿ. ಒಂದು ಹೆಣ್ತನಕ್ಕೆ ಬೆಲೆ ಸಿಗ್ಬೇಕು, ಗೌರವ ಸಿಗ್ಬೇಕು ಅಂತಂದ್ರೆ ಅವಳು ಒಂದು ತಾಯಿ ಆದಾಗ ಮಾತ್ರನೇ. ಒಂದು ಹೆಣ್ಣಾಗಿ ಹುಟ್ಟಿದ ತಕ್ಷಣ ಅವಳು ಹೆಣ್ಣು ಅನ್ನಿಸ್ಕೊಳ್ಳಲ್ಲ. ಅವಳು ಒಂದು ಮಗುನ ಅವ್ರ ತಾಯಿ ಹೆಂಗ್ ಅವಳನ್ನ ಎತ್ತಿರ್ತಾಳಲ್ಲ, ಅದೇ ತರ ಅವಳು ಇನ್ನೊಂದು ಮಗುಗ್ ಜನ್ಮ ಕೊಟ್ಟಾಗ್ಲೇನೆ ಒಂದು ಹೆಣ್ಣು ಪರಿಪೂರ್ಣತೆ ಅನ್ನೋದಾಗೋದು, ಒಂದು ಹೆಣ್ಣಿಗೆ ಪರಿಪೂರ್ಣತೆ ಸಿಕ್ಕದಂಗಾಗೋದು. ಸೊ ನೀವು ಮಾಡಬೇಡಿ, ನಿಮ್ದು ಆ ತರ ಈ ತರ ನಮ್ದು ಹೇಳೋದಕ್ ನಾವು ತಯಾರಿಲ್ಲ, ಅದು ನಿಮ್ಮ ಒಂದು ವೈಯಕ್ತಿಕ ವಿಚಾರ, ಓಕೆನಾ? ಆದ್ರೆ ತಾವು ಒಂದು ನಿಮಿಷ ಯೋಚನೆ ಮಾಡಿ, ನನ್ನ ಅಪ್ಪ ಯಾವ ಕಷ್ಟದಲ್ಲಿ ಬಂದಿದ್ದಾರೆ, ನನ್ನ ಅಮ್ಮ ಯಾವ ಕಷ್ಟದಲ್ಲಿ ಬಂದಿದ್ದಾರೆ, ನಾನ್ ಯಾವ ಕಷ್ಟಪಟ್ಟು ಈ ಲೆವೆಲ್ಗೆ ನಿಂತ್ಕೊಂಡಿದ್ದೀನಿ, ನಾನ್ ಹಿಂಗ್ ಏನ್ಕೋ ಒಂದಕ್ಕೆ ಧೂಮಪಾನಕ್ಕೋ ಮದ್ಯಪಾನಕ್ಕೋ ದಾಸಿ ಆಗೋದ್ರೆ ಮುಂದಿನ ಜನರೇಷನ್ ಕತೆ ಏನು? ಅಥವಾ ನನ್ ಹುಟ್ಟೋ ಮಗನೋ ಮಗಳೋ ಒಂದು ಹ್ಯಾಂಡಿಕ್ಯಾಪ್ಟೋ ಇನ್ನೊಂದು ಮತ್ತೊಂದು ಆದ್ರೆ ಏನ್ ಮಾಡ್ತೀರಿ ತಾವು? ಗಂಡು ಮಕ್ಳಿಗೆ ಲಿವರ್ ಡ್ಯಾಮೇಜ್ ಆಯ್ತಾ, ಅವ್ನ್ ಸತ್ತು ಹೋಗ್ತಾನೆ ಅಷ್ಟೇನೆ. ಅವನಿಂದನ ಬೇರೆಯವ್ರಿಗೇನ್ ಸಮಸ್ಯೆ ಆಗಲ್ಲ. ಅಂದ್ರೆ ಅವ್ರು ಅದೇ ಮದ್ವೆ ಆಗಿದ್ದ ಅಂತಂದ್ರೆ ಹೆಂಡತಿ ಮಕ್ಕಳು ಸಂಸಾರಕ್ಕೆ ಸಮಸ್ಯೆ ಆಗ್ಬೋದೇ ವಿನಃ ಅದನ್ ಬಿಟ್ಟು ಬೇರೆ ಏನಿಲ್ಲ. ಒಂದು ಜೀವಕ್ಕೆ ಅಂದ್ರೆ ಹುಟ್ಟದೇ ಇರೋ ಜೀವಕ್ಕೆ ತೊಂದರೆ ಮಾಡಲ್ಲ ಅವನು, ತೊಂದರೆ ಆಗಲ್ಲ ಅವನಿಂದನ. ಅದೇ ಒಂದು ಹೆಣ್ಣು ಕುಡ್ದಾಗ, ಅದೇ ಒಂದು ಹೆಣ್ಣು ಸಿಗರೇಟ್ ಸೇದ್ದಾಗ, ಅದೇ ಒಂದು ಹೆಣ್ಣು ಎಡವಿ ಬಿದ್ದಾಗ ಆಗ ಸಮಸ್ಯೆ ಆಗುತ್ತೆ ಹುಟ್ಟೋ ಮಕ್ಕಳುಗಳಿಗೆ, ಹ್ಯಾಂಡಿಕ್ರಾಫ್ಟ್ಗಳಾಗಿ ಹುಟ್ಟುತ್ತಾರೆ. ಸೊ ಹಾಗಾಗಿ ದಯಮಾಡಿ ಎಲ್ರೂ ಕೂಡ ನೋಡಿ, ಎಲ್ರೂ ಶ್ರೀಮಂತರು ಅಂತಾನೆ ನೋಡ್ಕೊಳ್ಳೋದಕ್ಕೆ ಹೋದ್ರೆ ಬಡವ್ರ ಮಕ್ಳುಗಳ ಕತೆ ಏನಾಗ್ಬೇಕು? ಬಡವ್ರ ಮಕ್ಳು ನೋಡ್ಕೊಂಡಷ್ಟು ತೃಪ್ತಿ ಕೊಡುವಷ್ಟು ಯಾರು ಕೊಡಲ್ಲ. ಹೆಣ್ಮಗಳಿಗೆ ಬೇಕಾಗಿರೋದು, ಒಂದು ಹೆಣ್ಣಿಗೆ ಬೇಕಾಗಿರುವಂತದ್ದು ತೃಪ್ತಿ ಅನ್ನೋದು ಏನ್ರಲ್ಲಿ? ನನ್ ಗಂಡ ನನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾನೆ ಅನ್ನೋದ್ರಲ್ಲಿ. ನನ್ನ ಗಂಡ ನಾನ್ ಕೇಳಿದ್ದನ್ನ, ನಾನು 10,000 ರೂಪಾಯಿ ಸೀರೆ ಕೇಳಿದ್ರೆ 1,000 ರೂಪಾಯಿದಾದ್ರೂ ಸೀರೆ ಕೊಡಿಸ್ದ್ನಪ್ಪ, ಆ ಕೇಳಿ ಟೈಮಿಗೆ ಕೊಡ್ಸುದ್ನಪ್ಪ ಅನ್ನೋ ತೃಪ್ತಿ. ನನ್ ಗಂಡ ಮೂರೊತ್ತು ಹೊಟ್ಟೆ ತುಂಬಾ ಊಟ ಹಾಕ್ತಾ ಇದ್ದಾನೆ ಅನ್ನೋ ತೃಪ್ತಿ. ನನ್ ಗಂಡ ನನ್ನನ್ನ ಬಹಳ ಅದ್ಭುತವಾಗಿ ಪ್ರೀತಿ ಮಾಡ್ತಾ ಇದ್ದಾನೆ ಅನ್ನೋ ತೃಪ್ತಿ. ಇದು ಒಬ್ಬ ಬಡವನಲ್ಲಿ ಮಾತ್ರ ಸಿಗ್ತಕ್ಕಂಥದ್ದು. ಲಕ್ಷಾಂತರ ರೂಪಾಯಿ ತಗೊಳ್ತಕ್ಕಂಥವನು ಲಕ್ಷಾಂತರ ರೂಪಾಯಿ ತರನೇ ಥಿಂಕ್ ಮಾಡ್ತಾ ಇರ್ತಾನೆ. ಅವನ್ ಬೆಳಿಗ್ಗೆಯಿಂದ ಸಾಯಂಕಾಲ ಎಲ್ಲಿರ್ತಾನೆ ತಮ್ಮ ಅನ್ನೋದು ತಮ್ಗೆ ಹೆಂಗ್ ಗೊತ್ತಾಗತ್ತೆ? ಸೊ ಬಡವ್ರ ಮಕ್ಳಿಗೂ ಗೌರವ ಕೊಡ್ರಿ, ರೈತರ ಮಕ್ಳುಗಳಿಗೂ ಗೌರವ ಕೊಡ್ರಿ, ಎಲ್ಲಾನು ಚೆನ್ನಾಗಿರುತ್ತೆ ಅಂತ ಕೇಳ್ಕೊಂತೀವಿ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.